ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ 69ನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ಇಂದಿನ ಅಭಿಯಾನದಲ್ಲಿ ವೃತ್ತಿಯಿಂದ ಸಿವಿಲ್ ಇಂಜಿನಿಯರ್, ಕನ್ನಡ ಸಾಹಿತ್ಯ ಪರಿಷತ್ತು ಕುಷ್ಟಗಿ ತಾಲೂಕು ಘಟಕದ ಅಧ್ಯಕ್ಷರಾದ ವೀರೇಶ್ ಬಂಗಾರಶೆಟ್ಟರ್ ಅವರು ಉಪಸ್ಥಿತರಿದ್ದಾರೆ. ಜನಪರ ಕಳಕಳಿ, ಸಾಮಾಜಿಕ ಚಿಂತನೆ ಮೈಗೂಡಿಸಿಕೊಂಡ ಈ ಮಹನೀಯರು ಮೂಲತಃ ಬಾಗಲಕೋಟೆ ಜಿಲ್ಲೆಯವರಾಗಿದ್ದರೂ ಕಳೆದ 3.5 ದಶಕಗಳಿಂದ ಕುಷ್ಟಗಿಯಲ್ಲಿ ಇಂಜಿನಿಯರ್ ಆಗಿ ನೆಲೆಸಿದ್ದಾರೆ. ಸಾಮಾಜಿಕ ಆಧ್ಯಾತ್ಮಿಕ ಚಿಂತಕರಾಗಿ, ಹೋರಾಟಗಾರರಾಗಿ ಕನ್ನಡ ಭಾಷೆ, ಸಾಹಿತ್ಯ, ನೆಲ ಜಲ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಸಂಗೀತ, ಯೋಗ, ಪರಿಸರ ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಇವರು ನಿರಂತರ ಓದು ಜೊತೆಗೆ ದೇಶ ವಿದೇಶಗಳ ಪ್ರವಾಸ, ಅಲ್ಲಿನ ಸಂಸ್ಕೃತಿಗಳ ಕುರಿತು ಅಧ್ಯಯನ ಮಾಡುವ ವಿಶೇಷ ಆಸಕ್ತಿ ಹೊಂದಿದ್ದಾರೆ. ಜೊತೆಗೆ ಕೆಲ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಜಾಗೃತಿ ಲೇಖನ, ಕವಿತೆಗಳನ್ನು ಬರೆದಿದ್ದಾರೆ. ಅಲ್ಲದೆ ಪತಂಜಲಿ ಯೋಗ ಸಂಸ್ಥೆ, ಕನ್ನಡ ಸಾಹಿತ್ಯ ಪರಿಷತ್ತು, ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ತಾಲೂಕು ಅಧ್ಯಕ್ಷರಾಗಿ, ವನಬಂಧು ಪರಿಷತ್, ಏಕಲ್ ವಿದ್ಯಾಲಯ ಯೋಜನೆ ಸಂಚ್ ಪ್ರಮುಖರಾಗಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ಜಾಗೃತಿ ಉಪಾಧ್ಯಕ್ಷರಾಗಿ, ಉಳಿದಂತೆ 10ಕ್ಕೂ ಹೆಚ್ಚು ಸಂಘಟನೆಗಳ ಮುಖ್ಯಸ್ಥರಾಗಿ ವಿವಿಧ ಜಾಗೃತಿ ಶಿಬಿರಗಳ ಮೂಲಕ ಜಿಲ್ಲಾದ್ಯಂತ ಗಮನ ಸೆಳೆದಿದ್ದಾರೆ. ಸದ್ಯ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಬನ್ನಿ ಆಲಿಸೋಣ. ನಮಸ್ಕಾರ.
ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕನ್ನಡ ಆರತಿ ಕನ್ನಡ ಜಾಗೃತಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿ ಬಹು ಜವಾಬ್ದಾರಿ ಸ್ಥಾನ ವಹಿಸಿಕೊಂಡಿದ್ದೀರಿ.
ಹ್ಮ್.
ಈ ಕುರಿತು ಈ ನವೆಂಬರ್ ಮಾಸ ನಾವು ಕನ್ನಡದ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತಮ್ಮ ಅಭಿಪ್ರಾಯ ಮಂಡಿಸ್ಬೇಕು.
ಹ್ಮ್. ಹ್ಮ್.
ಜೊತೆಗೆ ನಾನು ಕೆಲ ಪ್ರಶ್ನೆಗಳನ್ನ ತಮ್ಮನ್ನು ಕೇಳಿ ಕನ್ನಡದ ಬಗ್ಗೆ ತಾವು ತಮ್ಮ ಅಭಿಪ್ರಾಯ ಮಂಡಿಸಿ.
ಹ್ಮ್. ಖಂಡಿತ ಖಂಡಿತ.
ಮೊದಲನೇದಾಗಿ, ಪ್ರಪಂಚದಲ್ಲಿ ಅದೆಷ್ಟೋ ಭಾಷೆಗಳು ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿವೆ.
ಹ್ಮ್.
ಅದೇ ರೀತಿ ಕನ್ನಡವೂ ಸಹ ಇಂಗ್ಲಿಷ್ ವ್ಯಾಮೋಹಿ ಕನ್ನಡಿಗರಿಂದ ನಿರಾಕರಿಸಲ್ಪಡುತ್ತಿದೆ. ಕನ್ನಡದ ರಕ್ಷಣೆ ಕೇವಲ ಹಳ್ಳಿಗರು ಎಂಬ ಗೊಡ್ಡು ಮಾತ್ರ ಪ್ರತಿಷ್ಠಿತ ಶಾಲಾ ಕಾಲೇಜುಗಳಲ್ಲಿ ಓದಿದವರ ಹಾಗೂ ಓದುತ್ತಿರುವವರಿಂದ ಹೊರಹೊಮ್ಮುತ್ತಿದೆ. ಇದು ಸರಿಯೇ?
ಹ್ಮ್. ಇದು ಖಂಡಿತ ಸರಿಯಲ್ಲ. ಯಾಕಂದ್ರೆ ಸದ್ಯದ ಮಟ್ಟಿಗೆ ಕನ್ನಡ ಭಾಷೆ ಸುಮಾರು 5-5.5 ಕೋಟಿ ಜನ ಮಾತಾಡ್ತಾರೆ ನಮ್ಮ ಕರ್ನಾಟಕದಲ್ಲಿಯೇ. ಹೀಗಾಗಿ ಒಂದು ಭಾಷೆ ಬಹಳ ಈ ನಮ್ಮ ವಿಶೇಷವಾಗಿ ನಮ್ಮ ಕನ್ನಡ ಭಾಷೆ ವಿಕಸನಗೊಂಡದ್ದು 3ನೇ ಶತಮಾನದಲ್ಲಿ.
ಮತ್ತು 3ನೇ ಶತಮಾನದಿಂದ ಹಿಡ್ಕೊಂಡು ಈವರೆಗೂ ರೂಪಾಂತರ ಆಕ್ಕೊಂತನ ಬಂದಿದೆ. ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ಈ ರೀತಿ ರೂಪಾಂತರ ಕನ್ನಡ ಭಾಷೆ ರೂಪಾಂತರ ಆಗ್ಬೋದೇ ವಿನ ಇಂಗ್ಲೀಷ್ ವ್ಯಾಮೋಹಕ್ಕೆ ಖಂಡಿತವಾಗಿ ಬಲಿಯಾಗೋದಿಲ್ಲ. ಯಾಕಂದರೆ ಕನ್ನಡ ಭಾಷೆ ಈ ನೆಲದ ಜೊತೆಗೆ ಇರ್ತಕ್ಕಂಥ ಭಾಷೆ. ಇಂಗ್ಲೀಷ್ ಯಾವುದೇ ವಿದೇಶಿ ಭಾಷೆ ಅದಕ್ಕೆ ಪ್ರತಿಸ್ಪರ್ಧಿ ಅಲ್ಲ. ಕನ್ನಡಕ್ಕೆ ತನ್ನದೇ ಆದಂಥ ಒಂದು ಅಸ್ಮಿತೆ ಇದೆ. ಹೀಗಾಗಿ ಕನ್ನಡ ಭಾಷೆ ನಿರಂತರವಾಗಿ ಉಳಿತಿದೆ. ಯಾವುದೇ ಭಾಷಾ ಪ್ರಹಾರ ಅದರ ಮೇಲೆ ಆಗೋದಿಲ್ಲ ಅಂಥೇಳಿ ನನ್ನ ಅಭಿಪ್ರಾಯ.
ಈಗ ಓದುಗರ ಅವರು ಹೇಳ್ತಿದ್ರಲ್ಲ ಸರ, ಅವ್ರಿಗೆ ತಾವು ಏನು ಹೇಳಕ್ ಬಯಸ್ತೀರಿ?
ನೋಡ್ರಿ, ಓದುಗರು ಹೀಗಿದೆ, ಓದಿನಲ್ಲಿ ಆಸಕ್ತಿ ಬಳಸಬೇಕು. ಯಾವ ಭಾಷೆಯಲ್ಲಿ ಓದ್ತೀನಿ ಅನ್ನೋದು ಮುಖ್ಯ ಅಲ್ಲ. ವಿಶೇಷವಾಗಿ ಕನ್ನಡದಲ್ಲಿ ಸಾಕಷ್ಟು ಸಾಹಿತ್ಯ ಕೃಷಿ ಮಾಡಿದ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ ಮತ್ತು ವಿಶ್ವದ ಜ್ಞಾನವನ್ನೆಲ್ಲ ನಾವು ಕನ್ನಡದ ಸಾಹಿತ್ಯದಲ್ಲೇ ಕಂಡುಕೋಬಹುದು. ಯಾವುದೇ ಪ್ರಕಾರದ ಸಾಹಿತ್ಯವು ಇದ್ದರೂ ಕೂಡ ವಿಶ್ವಮಟ್ಟದಲ್ಲಿ ಇಂಗ್ಲೀಷ್ ಸಾಹಿತ್ಯದಲ್ಲಿ ಯಾವುದೇ ಒಂದು ಸಾಹಿತ್ಯ ಪ್ರಕಾರ ಇದ್ದರೂ ಕೂಡ ಅದಕ್ಕೆ ಸರಿಸಮಾನವಾಗಿ ಕನ್ನಡದಲ್ಲಿಯೂ ಕನ್ನಡದ ಸಾಹಿತಿಗಳು ಪುಸ್ತಕಗಳನ್ನು ಬರೆದಿದ್ದಾರೆ. ಅದಕ್ಕೆ ಸರಿಸಮಾನವಾಗಿ ಸ್ಪರ್ಧೆ ಒಡ್ಡುವಷ್ಟು ಮಟ್ಟಿಗೆ ಕನ್ನಡ ಶ್ರೀಮಂತ ಇದೆ, ಕನ್ನಡ ಸಾಹಿತ್ಯ ಶ್ರೀಮಂತ ಇದೆ ಅಂತೇಳಿ ನನ್ನ ಅಭಿಪ್ರಾಯ.
ದೊಡ್ಡಷ್ಟು ಸಾಹಿತ್ಯ ನಮ್ಮಲ್ಲಿ ಈ ನಗರ ಪ್ರದೇಶ ಜನರಿಗೆ ಇದು ಅತಿ ಹೆಚ್ಚು ಕಾಡ್ತಾ ಇರೋದು. ಈಗ ಕನ್ನಡ ಭಾಷೆ ಹಳ್ಳಿಗಳಲ್ಲೇ ಉಳಿದಿದೆ ಅಂತ ಅನ್ನೋಂಥದ್ದು. ಅಂಥವ್ರಿಗೆ ಏನು ಹೇಳಲಿಕ್ಕೆ ತಾವು ಇಷ್ಟಪಡ್ತೀರಿ?
ನೋಡ್ರಿ, ಹಾಗೇನಿಲ್ಲ. ಈಗ ಮೊಬೈಲ್ ಬಂದಿದೆ. ಮೊಬೈಲ್ ಬಂದ್ಮೇಲೆ ಕನ್ನಡಕ್ಕೆ ಯಾವುದೇ ರೀತಿಯಿಂದ ಹೊಡೆತ ಇಲ್ಲ. ಯಾವುದು ಯಾಕಂದ್ರೆ ಅವರು ಕನ್ನಡದಲ್ಲೇ ಲಿಪಿಗಳನ್ನ, ಕನ್ನಡದಲ್ಲಿಯೇ ಏನು ಭಾಷೆಯನ್ನು ಬರೀಲಿಕ್ಕೆ ಮತ್ತು ಓದಲಿಕ್ಕೆ ಅನುವು ಮಾಡಿಕೊಟ್ರು ಮೊಬೈಲ್ನಲ್ಲಿ.
ಮೊಬೈಲ್.
ಹಿಂಗಾಗಿ ಈ ಮೊಬೈಲ್ಗಳಿಂದ ನೋಡಿ ನಾವು ಇವತ್ತು ನಾಳೆ ನೋಡ್ತೀವಿ, ವಾಟ್ಸಪ್ನಲ್ಲಾಗಿರ್ಬೋದು, ಫೇಸ್ಬುಕ್ನಲ್ಲಾಗಿರ್ಬೋದು, ಸಾಕಷ್ಟು ಕನ್ನಡ ಬರಹಗಳನ್ನು ನೋಡ್ತೀವಿ.
ಹೌದು.
ಅವರು ಒಂದು ವೇಳೆ ಕನ್ನಡ ಬರಹವನ್ನ ತರದೇ ಇದ್ರ, ಪ್ರಾದೇಶಿಕ ಭಾಷೆಗಳನ್ನ ತರದೇ ಇದ್ರ ಅವ್ರಿಗೆ ಹೊಡೆತ ಬೀಳ್ತಿತ್ತು ಹೊರತು ಕನ್ನಡಕ್ಕೇನು ಹೊಡೆತ ಬೀಳ್ತಿರ್ಲಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ಕನ್ನಡ ಸಾಹಿತ್ಯ ಭಾಷೆ ಏನು ಸಾಮಾನ್ಯ ಮಟ್ಟದ ಭಾಷೆ, ಎಲ್ಲರ ಆಡುವಂಥ ಭಾಷೆ. ಈ ಕಾರಣಕ್ಕಾಗಿ ಯಾವ ಯುವ ಓದುಗರಿರ್ಬೋದು, ಆಮೇಲೆ ಅರ್ಥವಾಗುವಂಥ ಭಾಷೆ.
ಹ್ಮ್
ನಾವು ಹುಟ್ಟಿದ ಮೇಲೆ ಅವ್ವ ಅಂತ ಹೊರತಾಗಿ ಮಮ್ಮಿ ಅನ್ನೋದಿಲ್ಲ.
ಹೌದು, ಮಮ್ಮಿ ಅನ್ನಂಗಿಲ್ಲ.
ಹೀಗಾಗಿ ಈ ನೆಲದ ಜೊತೆಗೆ ಬೆಸೆದುಕೊಂಡಿರ್ತಕ್ಕಂಥ ಭಾಷೆ. ಹೀಗಾಗಿ ಕನ್ನಡಕ್ಕೆ ತನ್ನದೇ ಆದಂಥ ಒಂದು ಸಾಹಿತ್ಯ ಇದೆ, ಪರಂಪರೆ ಇದೆ ಮತ್ತು ಇತಿಹಾಸ ಇದೆ. ಹೀಗಾಗಿ ಕನ್ನಡ ನಿರಂತರ, ನಿತ್ಯ ನಿರಂತರ, ಎವರ್ ಗ್ರೀನ್ ಅಂತಾರಲ್ಲ, ಹಂಗಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಿತ್ಯ ನಿರಂತರ ಅಂತ ಹೇಳಿ. ಹ್ಮ್ ಹ್ಮ್ ಕನ್ನಡಕ್ಕೆ ನೀಡುತ್ತಿದ್ದ ಆದ್ಯತೆಯನ್ನು ಇತ್ತೀಚಿನ ಸರ್ಕಾರಗಳು ನೀಡುತ್ತಿಲ್ಲ. ಈ ಹಿನ್ನೆಲೆ ವ್ಯಾವಹಾರಿಕವಾಗಿ ಕನ್ನಡವನ್ನು ಬಳಸುವುದನ್ನು ಜನರು ದಿನದಿಂದ ದಿನಕ್ಕೆ ಕಡಿಮೆ ಮಾಡುತ್ತಿದ್ದಾರೆ. ಹಾಗಾದರೆ ಭವಿಷ್ಯದಲ್ಲಿ ಕನ್ನಡ ಭಾಷೆ ಪರಿಸ್ಥಿತಿ ಏನಾಗಬಹುದು?
ನಾನು ಮೊದಲೇ ಹೇಳಿದ ಹಾಗೆ ನಾವ್ಯಾರೂ ಏನೂ ಆತಂಕ ಪಡೋದು ಅವಶ್ಯಕತೆ ಇಲ್ಲ. ಇವತ್ತಿನ ದಿವಸ ಕನ್ನಡ ಅಂಕೆಗಳನ್ನು ಬಹಳ ವಿರಳವಾಗಿ ಕಾಣ್ತೀವಿ. ಆದರೆ ನೀವು ಹೇಳಿದ್ರು ವ್ಯಾಪಾರದಲ್ಲಿ ಅದು ಬರ್ತಾ ಕಡಿಮೆ ಆಗ್ತದೆ ಅಂತ ಹೇಳಿ. ನಾವು ಇಡೀ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೇ ಒಂದು ದಲಾಲಿ ಅಂಗಡಿಗೆ ಹೋಗ್ರಿ, ಇವತ್ತು ಅವರು ಕನ್ನಡ ಅಂಕಿಗಳನ್ನು ಬಳಸ್ತಾರೆ.
ಹೌದು.
ಹೌದಾ? ಯಾಕಂದ್ರೆ ಅವ್ರಿಗೆ ಆ ಪೀಠಿಕೆ ಬಂದ್ಬಿಡ್ತು, ಮೊದಲಿಂದ ಆ ಪೀಠಿಕೆ ಬಂದ್ಬಿಡ್ತು. ಈಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಅಂಗಡಿಯೊಳಗೆ ಕುಂದಿರ್ತಾರೆ ಅಂದ್ರೂ ಕೂಡ ಕನ್ನಡ ಅಂಕಿಗಳಿಗೆ ಅವ್ರು ಮಹತ್ವ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಇದು ವ್ಯವಹಾರನೇ ಬೇರೆ, ಭಾಷೆನೇ ಬೇರೆ. ವ್ಯವಹಾರ ಜೊತೆಗೆ ನಾವು ಹೆಚ್ಚಿನ ಭಾಷೆಗಳನ್ನು ಕಲ್ತ್ರೆ ನಮ್ಮ ವ್ಯವಹಾರ ಸುಲಲಿತ ಆಗ್ಬಹುದೇ ಹೊರತು ನಮ್ಮ ವ್ಯವಹಾರಕ್ಕೇನು ಯಾವುದೇ ಕಾರಣಕ್ಕೆ ಅಡ್ಡಿ ಆತಂಕಗಳನ್ನು ಉದ್ಭವಿಸೋದಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ.
ಇವಾಗ ನಾವು ಪ್ರತಿ ಸಾರಿ ಈ ವಿಷಯ ಮಾತಾಡಿದಾಗ ದಲ್ಲಾಳಿ ವರ್ತಕರಲ್ಲೇ ಕನ್ನಡ ಅಂಕಿಗಳನ್ನು ಬಳಸ್ತಾರ ಅಂತ ನಾವು ಹೇಳ್ತಾ ಇದ್ವಿ.
ಹ್ಮ್ ಹ್ಮ್
ಅದು ರೈತಾಪಿ ವರ್ಗ ಕನ್ನಡನೇ ಅಂಕಿಗಳನ್ನು ಕಲ್ತಿರೋದು. ಈ ಮುಂದಿನ ಭವಿಷ್ಯದ ಪೀಳಿಗೆ ಏನಿದೆಯಲ್ಲ, ಅದು ಈಗ ಆಂಗ್ಲ 1 2 3 ಈ ಪದಗಳನ್ನೇ ಬಳಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮುಂದೆ ಒಂದಿನ ದಲ್ಲಾಳಿ ವರ್ತಕರಲ್ಲಿ ಅದು ಆಂಗ್ಲ ಪದಗಳನ್ನೇ ಬಳಸಕ್ಕಂಥದ್ದು ವ್ಯವಸ್ಥೆ ಬರ್ಬೋದಲ್ಲ.
ನೋಡ್ರಿ, ನಮ್ಗೆ ಕನ್ನಡದ ಮೇಲೆ ಅಭಿಮಾನ ಇದ್ರ ನಮ್ಮ ತಾತ ಮುತ್ತಾತರನ್ನ ಹಾಕಿಕೊಟ್ಟು ನಾವು ಮಾರ್ಗದಲ್ಲಿ ಹೋಗ್ಬೇಕು ಅನ್ನೋ ಇಚ್ಛೆ ಇದ್ದವನು ಅದನ್ನು ಖಂಡಿತವಾಗಿ ಉಳಿಸೋ ಕೆಲಸ ಮಾಡ್ತಾನೆ.
ಹ್ಮ್
ಆ ಕೆಲಸವನ್ನು ಪ್ರತಿಯೊಬ್ಬರು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನಮ್ಮ ಪರಂಪರೆ ಬಂದಿರ್ತದೆ. ನಮ್ಮ ಪರಂಪರೆ ನಾವು ಅಜ್ಜ ನಮ್ಮ ತಾತ ಮುತ್ತಾತರು ಏನು ಪರಂಪರೆ ಹಾಕೊಟ್ರ ಆ ಪರಂಪರೆಯೊಳಗೆ ಮುಂದೆ ಬಂದು ಆ ಪರಂಪರೆ ನಾವು ಮುಂದುವರಿಸುವತ್ತ ಗಮನ ಹರಿಸ್ಬೇಕು. ಏನಪ್ಪ ಇದು ಔಟ್ ಡೇಟೆಡ್, ಅದು ಹಿಂದಿನ ಭಾಷೆ ಅಂತಕ್ಕಂಥ ವಿಚಾರಗಳನ್ನು ತೆಗೆದುಹಾಕಿ ಅಂದ್ರೆ ಆ ಥರ ನಾವು ಅದನ್ನು ಆಸಕ್ತಿ ಬೆಳೆಸ್ಕೊಂಡ್ವಿ ಅಂದ್ರೆ ಅದು ಖಂಡಿತವಾಗಿ ಉಳಿತದೆ, ಬೆಳೀತದೆ. ಅದ್ರ ಬಗ್ಗೆ ನಾವು ಜಾಗೃತಿ ಮಾಡ್ಬೇಕಾಗಿದೆ.
ಹ್ಮ್
ಕನ್ನಡವನ್ನು ಉಳಿಸುವ ಬಗ್ಗೆ ಇಲ್ಲಪ್ಪ ನಾನು ಒಂದ್ ವೇಳೆ ಈ ಭಾಷೆಯನ್ನು ನಾ ಬಳಸೋದು ಬಿಟ್ಟೆ, ನಾ ಈ ಕನ್ನಡದ ಅಂಕೆಗಳನ್ನು ಬಳಸೋದು ಬಿಟ್ಟೆ ಅಂದ್ರೆ ಅದು ಮುಂದೆ ಒಂದು ದಿವಸ ಅವಸಾನಕ್ಕೆ ಹೋಗ್ತದೆ ಅಂತ ನನಗೆ ಅರಿವಿದ್ರೆ ನಾ ಖಂಡಿತವಾಗಿಯೂ ಆ ಭಾಷೆಯನ್ನು ಉಳಿಸುವ, ಆ ಕನ್ನಡ ಅಂಕಿಗಳನ್ನು ಉಳಿಸುವ ಕೆಲಸ ಮಾಡ್ತೀನಿ. ಆ ಕೆಲಸವನ್ನ ಇಂದಿನ ಯುವ ಪೀಳಿಗೆಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಗ್ರಹ ಕೂಡ.
ಈಗ ಅದು ಕನ್ನಡ ಕಲಿಸುವುದು ಶಿಕ್ಷಕರಲ್ಲೇ ಇದೆ ಅಂಕಿಗಳನ್ನು, ಅಂಕೆ ಸಂಖ್ಯೆ ಕನ್ನಡ.
ಹ್ಮ್ ಹ್ಮ್
ಆ ಶಿಕ್ಷಕರಿಗೆ ಏನ್ ಹೇಳ್ತೀವಿ, ಈಗಿನ ಈ ಖಾಸಗಿ ಶಾಲೆಗಳಲ್ಲಿ ಅವು ಕನ್ನಡ ಸಂಖ್ಯೆ ಅಂಕಿಗಳನ್ನು ಬಳಸೋದು ನೀವ ಅದು ಎಲ್ಲೇ ರೇರ್, ನಾನು ಬಳಸ್ತಾ ಇದ್ದೀನಿ.
ಹೌದು ಹೌದು. ಈ ವಿಷಯದಲ್ಲಿ ನನಗನ್ಸೋ ಮಟ್ಟಿಗೆ ಕನ್ನಡದ ದಿನಪತ್ರಿಕೆಗಳ ಪಾತ್ರ ಬಹಳ ಮಹತ್ವದ್ದಿದೆ. ಕನ್ನಡದ ದಿನಪತ್ರಿಕೆಗಳು ಕನ್ನಡ ಅಂಕಿಗಳನ್ನ ರೂಢಿಸ್ಕೊಳ್ಬೇಕು, ಅಳವಡಿಸ್ಕೊಳ್ಬೇಕು. ನನಗನ್ಸೋ ಮಟ್ಟಿಗೆ ಹೊಸ ದಿಗಂತ ಅಂತ ಒಂದು ಪತ್ರಿಕೆ ಬರ್ತದೆ, ಅದರಲ್ಲಿ ಮಾತ್ರ ನಾವು ಕನ್ನಡ ಅಂಕಿಗಳನ್ನು ಕಾಣ್ತೀವಿ. ನಾನು ಒಂದು ನಾಲ್ಕೈದು ಪತ್ರಿಕೆ ತರಿಸೋದ್ರಿಂದ ಎಲ್ಲ ಬಹುಶಃ ಅದನ್ನ ಬಿಟ್ಟರೆ ಸಂಯುಕ್ತ ಕರ್ನಾಟಕ ಒಂದು, ಈ ಕನ್ನಡ ಅಂಕಿಗಳನ್ನು ಬಳಸುವಲ್ಲಿ ಅವು ಪ್ರಮುಖ ಪಾತ್ರ ವಹಿಸ್ಬೇಕು,
ಪತ್ರಿಕೆಗಳ ಪಾತ್ರ ವಹಿಸ್ತವೆ. ಆದ್ರೂ ಅವು ತಮ್ಮ ಜವಾಬ್ದಾರಿನ ಕಾಯ್ಕೊಂಡು ಬಂದಿದ್ದಾವೆ, ಆಂಗ್ಲ ಪದಗಳನ್ನ ಬಳಸಲ್ಲ ಅಷ್ಟು.
ಕಾಯ್ಕೊಂಡು ಹೋಗ್ಬೇಕು ನಾವು. ಆಂಗ್ಲ, ಯಾಕಂದ್ರೆ ಕೆಲವೊಂದು ಆಂಗ್ಲ ಪದಗಳು ಕನ್ನಡದಲ್ಲಿ ಹಾಸುಹೊಕ್ಕಾಗ್ಯವು ಸರಿ, ಆದ್ರೆ ಕನ್ನಡ ಅಂಕಿಗಳನ್ನು ಉಳಿಸುವ ಕೆಲಸದಲ್ಲಿ ಕನ್ನಡ ಪತ್ರಿಕೆಗಳು, ದಿನಪತ್ರಿಕೆಗಳಿಗೂ ಪಾತ್ರನೂ ಬಹಳ ಮಹತ್ವದ್ದಿದೆ. ಕನ್ನಡ ಪತ್ರಿಕೆಗಳು ಕನ್ನಡ ಬರ ಮಾಡ್ತಾರೆ, ಅದ್ರ ಜೊತೆಗೆ ಅಂಕಿಗಳನ್ನು ಬಳಕೆಗೆ ತರಬೇಕು ಅಂತ ಹೇಳಿ ನನ್ನ ಆಗ್ರಹಪೂರ್ವಕ ವಿನಂತಿ.
ಒಳ್ಳೆಯದು. ಈ ಕನ್ನಡವನ್ನು ಅನ್ನದ ಭಾಷೆಯಾಗಿಸಲು ಕೇವಲ ಕೆಲವೇ ಜನರು ಪ್ರಯತ್ನಿಸುತ್ತಿದ್ದಾರೆ. ಕನ್ನಡದ ಪರ ಹೋರಾಟಗಾರರು ಎಂದು ಸೋಗು ಹಾಕಿದವರು ಕೇವಲ ಚಳುವಳಿಗಳನ್ನು ಮಾತ್ರ ಮಾಡಿಕೊಂಡು ಕನ್ನಡದ ಉಳಿಗೆ ಮಾಡಬೇಕಾದ್ದನ್ನು ಮಾಡದೆ ವ್ಯರ್ಥವಾಗಿ ಇತರ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ಕುರಿತು ತಾವೇನು ಹೇಳ್ತೀರಿ?
ನೋಡ್ರಿ, ಮನುಷ್ಯನಲ್ಲಿ ಸ್ವಾರ್ಥ ಎಂಬುದು ಹುಟ್ಟಿನಿಂದ ಬಂದಿರತಕ್ಕಂಥ ಒಂದು ಗುಣ. ಆದರೆ ಸಾಕಷ್ಟು ಕನ್ನಡ ಸಂಘಟನೆಗಳು ಪ್ರಾಮಾಣಿಕ ಮತ್ತು ಕಳಕಳಿಯಿಂದ ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದಾವೆ. ಎಲ್ಲೋ ಒಂದಿಬ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ಅವರ ಹೇಳಿದ್ನಲ್ಲ, ಈ ಸ್ವಾರ್ಥ ಅನ್ನೋದು ಮೊದಲಿಂದ ಬಂದಿರತಕ್ಕಂಥದ್ದು ಅಥವಾ ಪ್ರಚಾರಕ್ಕಾಗಿ ಮಾಡುವಂಥದ್ದು ಮನುಷ್ಯನ ಸ್ವಭಾವ ಗುಣ. ಆದರೆ ಎಷ್ಟೋ ಜನ ಕನ್ನಡ ಪರ ಹೋರಾಟಗಾರರು, ಕನ್ನಡದ ಕಾರ್ಯಕರ್ತರು, ಸಾಹಿತಿಗಳು ನಿಜವಾದ ಕಳಕಳಿಯಿಂದ ಕನ್ನಡ ಭಾಷೆ ಸೇವೆ ಮಾಡ್ತಿದ್ದಾರೆ. ಕನ್ನಡ ಭಾಷೆಯನ್ನು ಬೆಳೆಸುವಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡ್ತಿದ್ದಾರೆ, ತಮ್ಮದೇ ಆದಂಥ ಕಳಕಳಿಯನ್ನು ಹೊಂದಿದ್ದಾರೆ, ಕಾಳಜಿಯನ್ನು ಹೊಂದಿದ್ದಾರೆ ಮತ್ತು ಜಾಗೃತಿಯನ್ನು ಕೂಡ ಮಾಡಿಸ್ತಾ ಇದ್ದಾರೆ. ನೀವು ಹೇಳ್ದಂಗೆ ಅಲ್ಲೊಬ್ರು ಇಲ್ಲೊಬ್ರು ಇರ್ಬೋದು. ಅದರಿಂದ ಈ ಕನ್ನಡ ಕಟ್ಟುವ ಕೆಲಸ ಏನು ನಿಂದಿರೋದಿಲ್ಲ, ಕನ್ನಡ ಕಟ್ಟುವ ಕೆಲಸಕ್ಕೇನು ಕಳಂಕ ಬರೋದಿಲ್ಲ. ಕನ್ನಡ ಕಟ್ಟುವ ಕೆಲಸ ಕನ್ನಡ ಕಾರ್ಯಕರ್ತರಿಂದ, ಪ್ರಾಮಾಣಿಕ ಕಾರ್ಯಕರ್ತರಿಂದ ನಿರಂತರವಾಗಿ ನಡೆದೇ ನಡೆಯುತ್ತೆ.
ಇನ್ನೊಂದು, ಹೊರ ರಾಜ್ಯದಿಂದ ಬಂದಂಥವ್ರು ವ್ಯಾಪಾರಕ್ಕಾಗಿ ಬಂದಿರ್ತಾರೆ, ಅವರಲ್ಲಿ ಕನ್ನಡ ಕಲಿಸುವ ಪ್ರಯತ್ನ ನಡೀತಾ ಇದೆ ಕೆಲ ಸಂಘಟನೆಗಳು ಸಹ. ಮತ್ತು ನಾವು ಗ್ರಾಹಕರಾಗಿ ಅಲ್ಲಿ ಹೋಗಿರ್ತೀವಿ, ಅವ್ರ ಭಾಷೆಯಲ್ಲೇ ವ್ಯವಹಾರ ನಾವು ಮಾಡ್ತೀವಿ, ನಮ್ಮ ಭಾಷೆ ಅವ್ರಿಗೆ ಕಲ್ಸೋದು ಯಾವಾಗ ಅಂತ ಇದು ಒಂದು ನಡೀತಾ ಇದೆ ಸರ್ ಪ್ರಸ್ತುತ.
ಅದೇ ಒಂದು ವಿಚಿತ್ರ ಏನಂದ್ರೆ, ಈಗ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಬೇರೆ ಪರಭಾಷಿಕ ವ್ಯಾಪಾರಿಗಳಿಗೆ ಕನ್ನಡದ ಬಗ್ಗೆ ಖಂಡಿತವಾಗಿಯೂ ಆಸಕ್ತಿ ಇದೆ. ಕನ್ನಡ ನಮಗೆ ಅನ್ನ ಕೊಟ್ಟ ಭಾಷೆ ಅಂತಕ್ಕಂಥ ಕಳಕಳಿ ಅವರಲ್ಲಿ ಖಂಡಿತವಾಗಿದೆ. ಅದನ್ನು ಗುರುತಿಸುವ ಕೆಲಸವನ್ನು ನಾವು ಕನ್ನಡಿಗರಾಗಿ ಮಾಡಬೇಕಾಗಿದೆ. ಅವರನ್ನು ವಿಶ್ವಾಸಕ್ಕೆ ತಗೋಬೇಕಾಗಿದೆ. ನೋಡಪ್ಪ, ನೀನು ಕರ್ನಾಟಕದಲ್ಲಿ ಒಂದು ಅಂಗಡಿ ಇಟ್ಟಿದ್ಯಾ, ನೀ ಕನ್ನಡ ಭಾಷೆಯನ್ನು ಜಾರಿಗೆ ತರುವಲ್ಲಿ, ನೀನು ಕನ್ನಡ ಭಾಷೆ ಕಲಿಯುವಲ್ಲಿ ಆಸಕ್ತಿ ವಹಿಸು ಅಂದ್ರೆ ಆತ ಖಂಡಿತವಾಗಿ ಹೋಗ್ತಾನೆ. ಈಗ ನೋಡ್ರಿ, ನಾನು ಬಹಳ ಗಮನಿಸಿದ ಮಟ್ಟಿಗೆ ಈಗ ಬಂದಿರತಕ್ಕಂಥ ಪರಭಾಷಿಕ ವ್ಯಾಪಾರಿಗಳು, ರಾಜಸ್ಥಾನಿಗಳು, ಮಾರ್ವಾಡಿಗಳು ಅಂತೀವಲ್ಲ, ಅವ್ರು ಬಂದ ತಲೆಯೊಳಗ ಅವ್ರು ಕನ್ನಡ ಶುದ್ಧವಾಗಿಲ್ಲ. ಬಟ್ ಆದ್ರೆ ಅವರ ಮಕ್ಕಳನ್ನ ಮಾತಾಡ್ಸ್ರಿ ನೀವು, ನಮಗಿಂತೂ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾರೆ.
ಅವ್ರ ಶಿಕ್ಷಣ ಕನ್ನಡದಲ್ಲೇ
ಶಿಕ್ಷಣದಲ್ಲಿ ಕನ್ನಡ ಮಾಡ್ತಾರ. ಮತ್ತೆ ಅವ್ರಿಗೆ ಅದ್ರ ಬಗ್ಗೆ ಅವ್ರ ಪಾಲಕರಿಗೂ ಸಂತೋಷ ಐತಿ, ನನ್ನ ಭಾಷೆ ಜೊತೆ ಕನ್ನಡನು ಕಲ್ತ್ನಲ್ಲಪ್ಪ. ಯಾಕಂದ್ರೆ ಅವ್ರಿಗೆ ಅನಿವಾರ್ಯನೂ ಕೂಡ, ಅವ್ರಿಗೂ ಕೂಡ ಅನ್ನವನ್ನು ನೀಡುವ ಭಾಷೆ ಕನ್ನಡ. ಕನ್ನಡದಲ್ಲಿ ವ್ಯವಹಾರ ಮಾಡಿದ್ರೆ ನಾಲ್ಕು ದುಡ್ಡು ಹೆಚ್ಚಿನ ಗಳಿಸ್ಬೋದು ಅನ್ನೋ ಆಶಾವಾದ ಅವರಲ್ಲಿ ಇದೆ. ಹೀಗಾಗಿ ತಮ್ಮ ತಲೆಮಾರಿಗೆ ತಾವು ಬಂದು ಕನ್ನಡ ಎಷ್ಟು ಅಷ್ಟು ಅಷ್ಟು ಕಲ್ತಿರ್ಬೇಕು. ಆದರೆ ಅವ್ರ ಮಕ್ಕಳಾದವರು ಖಂಡಿತವಾಗಿಯೂ ಆ ಕನ್ನಡವನ್ನು ಬೆಳೆಸುವ ಕೆಲಸವನ್ನು ಮಾಡ್ತಿದ್ದಾರೆ ಮತ್ತು ಕನ್ನಡದ ಬಗ್ಗೆ ಆಸಕ್ತಿಯನ್ನು ಸಾಕಷ್ಟು ಹೊಂದಿದ್ದಾರೆ. ಇದ್ರ ಬಗ್ಗೆ ಏನು ಸಂಶಯ ಬೇಡ. ಈ ಅವರಿಂದ ಆತಂಕನೂ ಬೇಡ. ಪರಭಾಷಿಕರು ಬಂದು ನಮ್ಗೆ ಕನ್ನಡಕ್ಕೆ ಆತಂಕ ಐತೆ ಅನ್ನೋದು ಯಾಕಂದ್ರೆ ಎರಡನೇ ತಲೆಮಾರಿನ ಮಕ್ಕಳು ಏನಿದ್ದಾರೆ ಅವರು ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಲು ಅಥವಾ ಕನ್ನಡ ಭಾಷೆಯನ್ನ ಜನ ಆಡು ಭಾಷೆಯಾಗಿ ತಗೊಳ್ಕೊಳ್ಳುವಲ್ಲಿ ಖಂಡಿತವಾಗಿ ಸಫಲರಾಗಿದ್ದಾರೆ ಕೂಡ.
ಇನ್ನೊಂದು ಶೆಟ್ರೆ, ಇವಾಗ ಸರ್ಕಾರನೇ ಪ್ರಾಥಮಿಕ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಅನ್ನೋದು LKG UKG ಆಂಗ್ಲ ಶಿಕ್ಷಣಕ್ಕೆ ಒತ್ತು ನೀಡಿದೆ. ಈಗ ಉಪ್ಪಿಟ್ಟಿನ ಅಂಗಡಿ ಅಂತ ನಾವು ಬಾಲವಾಡಿ ಉಪ್ಪಿಟ್ಟಿನ ಅಂಗಡಿ ಅಂತ ನಾವು ಚಿಕ್ಕವರಿದ್ದಾಗ ಕಲ್ತಿದ್ದು.
ಹೌದು ಹೌದು ಹೌದು.
ಅಲ್ಲಿ ಎಲ್ಲ ಹೇಳ್ಕೊಡ್ತಿದ್ರು, ವಾರ, ತಿಥಿ, ಋತು, ನಕ್ಷತ್ರ, ಮಳೆ ಇವೆಲ್ಲ ಹೇಳ್ಕೊಡ್ತಿದ್ರು.
ಹಾ ಹಾ
ಈ ಅಂತ ಶಿಕ್ಷಣ ಈ LKG UKGಯಲ್ಲಿ ಸಿಗಲು ಸಾಧ್ಯತೆ?
ಇಲ್ದಾಗ
ಕನ್ನಡ ಗಟ್ಟಿತನ ಇನ್ನು ಮಕ್ಕಳಿಂದನೇ ಗಟ್ಟಿಕೊಳ್ಳಲು ಸಾಧ್ಯತೆ?
ಸಾಧ್ಯ ಇಲ್ಲ. ಈಗ ನಾವು ನನಗನ್ಸೋ ಮಟ್ಟಿಗೆ ನಮಗೆಲ್ಲೋ ಒಂದು ಅಪನಂಬಿಕೆ ಹುಟ್ಟಿದೆ, ನಾವು ಇಂಗ್ಲೀಷ್ ಕಲೀಲಿಲ್ಲ ಅಂದ್ರೆ ಉಳಿಯೋದು ಇಲ್ಲಪ್ಪ ಅನ್ನೋ ವಿಚಾರದೊಳಗೆ. ಅಂಥವ್ರಿಗೆ ನಾನೊಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತಿದ್ದೀನಿ. ನೀವು ಜಪಾನ್, ಚೀನಾ ದೇಶಗಳಂತೆಲ್ಲ ದೇಶಗಳಿಗೆ ಹೋಗಿ ಭೇಟಿ ಕೊಡ್ರಿ, ಅವ್ರಿಗೆ ಇಂಗ್ಲೀಷ್ ಗಂಧ ಗಾಳಿನೇ ಗೊತ್ತಿಲ್ಲ, ಆದ್ರೆ ಎಂತೆಂಥ ಅದ್ಭುತ ಸಾಧನೆಗಳನ್ನು ಮಾಡಿದ್ದಾರೆ.
ಹ್ಮ್
ವ್ಯಾಪಾರ ಕ್ಷೇತ್ರದಲ್ಲಿರ್ಬೋದು, ಸಾಹಿತ್ಯ ಕ್ಷೇತ್ರದಲ್ಲಿರ್ಬೋದು, ಯಾವುದಾದ್ರೊಳಗೆ ಜಪಾನ್ ಭಾಷೆ ಅವ್ರ ಬಗ್ಗೆ ಕೀಳರ ಮೇಲೆ ನನಗೆ ಇಂಗ್ಲೀಷ್ ಬರಲ್ಲ ಅಂತೇಳಿ. ಆದ್ರೆ ನಮ್ಮ ಭಾರತೀಯ ಭಾಷೆಗಳಲ್ಲಿ ಈ ಒಂದು ರೋಗ ಹೊಂಟೈತಿ, ಏನಪ್ಪಾ ಅಂದ್ರೆ ಇಂಗ್ಲೀಷ್ ಬರಲಿ ಅಂದ್ರೆ ನಾನು ಕೀಳಾಗಿ ಕಾಣ್ತಾರ ಅಂತಕ್ಕಂಥದ್ದು. ಅದು ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ನಾವು ನಮ್ಮ ಭಾಷೆ ಬಗ್ಗೆ ಅಭಿಮಾನದಿಂದ ಅದನ್ನು ಜಾರಿ ಒಳಗೆ ತಂದ್ರೆ, ಮತ್ತೆ ಈಗೇನು ಕರ್ನಾಟಕ ಸರ್ಕಾರ ಇಂಗ್ಲೀಷ್ ಭಾಷೆ ಕಲಿಸೋದ್ರಿಂದ ಉದ್ಯೋಗಗಳು ಜಾಸ್ತಿ ಆಗ್ತಾವು, ಉದ್ಯೋಗ ಸಿಗ್ತಾವು ಅಂತ ಭ್ರಮೆಯಲ್ಲಿದೆ, ಅದನ್ನು ತೆಗೆದು ಹಾಕ್ಬೇಕು.
ಹ್ಮ್ ಹ್ಮ್
ಹಂತ ಹಂತವಾಗಿ ನಮಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ಇಂಗ್ಲೀಷ್ ಭಾಷೆ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದೆ ಹೈಸ್ಕೂಲ್ ಮಟ್ಟದಲ್ಲಿ, ಕಾಲೇಜು ಮಟ್ಟದಲ್ಲಿ ಒಂದು ಭಾಷೆಯಾಗಿ ಕಲಿಯೋಣ, ಆದ್ರೆ ಅದನ್ನೇ ಉದ್ಯೋಗದ ಭಾಷೆ ಅಂತಕ್ಕಂಥ ಭ್ರಮೆಯಿಂದ ನಾವು ಹೊರಗೆ ಬರೋಣ.
ಹೊರಬರೋ.
ಅದೇ ಆ ಇಂಗ್ಲೀಷ್ ಭಾಷೆನೇ ನಮ್ಗೆ ಅನ್ನ ಕೊಡ್ತದ ಅಂತಕ್ಕಂಥ ಭ್ರಮೆಯಿಂದ ನಾವು ಹೊರಗೆ ಬರೋಣ. ಅದು ಖಂಡಿತವಾಗಿ ವಿಶ್ವ ಭಾಷೆ, ವಿಶ್ವದ ಸಂಪರ್ಕ ಭಾಷೆಯಾಗಿ ಕಲಿಯೋಣ. ನಾವು ಹೆಚ್ಚಿನ ಜ್ಞಾನ ಪಡೀಲಿಕ್ಕೆ ಹಲವು ಭಾಷೆಗಳನ್ನು ಅಧ್ಯಯನ ಮಾಡೋಣ. ಆದ್ರೆ ಕನ್ನಡ ಭಾಷೆಯ ಬಗ್ಗೆ ಕೀಳುರಿಮೆ ಬೇಡ. ಕನ್ನಡ ಭಾಷೆಯನ್ನು ಕಲಿತ್ರೆ ನಾನು ಮುಂದುವರಿತೀನಿಲ್ಲಪ್ಪ ಅಂತಕ್ಕಂಥ ವಿಚಾರ ಬೇಡ. ಯಾಕಂದ್ರೆ ಕನ್ನಡದಲ್ಲಿನೂ IAS, KAS ಪರೀಕ್ಷೆಗಳನ್ನು ಪಾಸಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು ಆದವ್ರನ್ನ ಇವತ್ತು ನೋಡ್ತೀವಿ.
ಹೌದು, ಅದನ್ನ ಇದು
ಹಿಂಗಾಗಿ ನಮ್ಮಲ್ಲಿ ಏನು ಉದ್ಯೋಗಕ್ಕೆ ನಮ್ಗೆ ಬೇರೆ ಭಾಷೆ, ಆಂಗ್ಲ ಭಾಷೆ ಅವಶ್ಯಕತೆ ಅಂತಕ್ಕಂಥ ಏನು ನಮ್ಮಲ್ಲಿ ಭಾವನೆ ಮತ್ತು ಕೀಳುರಿಮೆ ಅದ, ಅದನ್ನು ದಯವಿಟ್ಟು ತಲೆಯಲ್ಲಿ ತೆಗೆದು ಹಾಕಿರಿ ಅಂತೇಳಿ ನನ್ನ ವಿಚಾರ.
ತೆಗೆದು ಹಾಕ್ಬೇಕಂತ ಹೇಳ್ತೀನಿ ಸರ್. ಇನ್ನೊಂದು, ತಾವು ಕಸಾಪ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದೀರಿ. ಕನ್ನಡ ಪುಸ್ತಕ ಪ್ರಕಟಣೆ, ಕನ್ನಡ ನಾಡು ನುಡಿಯ ಸಂರಕ್ಷಣೆ ಮತ್ತು ಕನ್ನಡ ಭಾಷೆಗಾಗಿ ಶ್ರಮಿಸಲು ಕಟ್ಟಲಾಗಿರುವ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾಗಿ ಕನ್ನಡ ಸೇವೆ ಸಲ್ಲಿಸುತ್ತಿದ್ದೀರಿ. ಆದರೆ ಇತ್ತೀಚೆಗೆ ಕೆಲ ಬೆಳವಣಿಗೆಗಳ ಬಗ್ಗೆ ಕನ್ನಡ ಭಾಷೆ ಸಾಹಿತ್ಯ ಅಭಿಮಾನಿಗಳು ಹಾಗೂ ಕೆಲ ಸಾಹಿತಿಗಳಿಂದ ದೂರು ಕೇಳಿ ಬರ್ತಿವೆ. ಇದಕ್ಕೆ ಕಾರಣಗಳೇನು?
ನೋಡ್ರಿ, ನಾನು ಒಬ್ಬ ಕನ್ನಡ ಕಾರ್ಯಕರ್ತ, ನೀವು ಒಬ್ಬರು ಕನ್ನಡ ಕಾರ್ಯಕರ್ತರು, ಎಲ್ಲರೂ ಸೇರಿ ಕನ್ನಡ ಕಟ್ಟುವ ಕೆಲಸವನ್ನು ನಾವು ಮಾಡಬೇಕು. ನೀವು ಅಧ್ಯಕ್ಷ ಹುದ್ದೆಯಲ್ಲಿ ಇದ್ದೀರಿ ಅಂದರೆ ನೀವೇ ಮಾಡಬೇಕು ಅಂತ ಏನಿಲ್ಲ ಎಲ್ಲವನ್ನು. ಅಥವಾ ಅವ್ರ ಬಗ್ಗೆ ಮತ್ಸರ ಭಾವನೆ ತಳೆಯೋದು ಸರಿಯಲ್ಲ. ನಾನು ಸಾಮಾನ್ಯ ಕನ್ನಡ ಕಾರ್ಯಕರ್ತ, ನೀನು ಸಾಮಾನ್ಯ ಕನ್ನಡ ಕಾರ್ಯಕರ್ತ ಅನ್ನೋತ್ನಾಗಿ ನಾವು ನೀವು ಸೇರಿ ಕನ್ನಡ ತಾಯಿಯ ಸೇವೆ ಮಾಡೋಣ ಅಂತ ಭಾವನೆಯನ್ನು ಬಳಸ್ಕೊಂಡ್ರೆ ಖಂಡಿತವಾಗಿ ಯಾವ ಥರದ ಅಪಸ್ವರ ಹೊಂಡಂಗಿಲ್ಲ. ಅಲ್ಲಿ ನಾವು ಸ್ವಯಂ ಪ್ರತಿಷ್ಠೆ ಒಂದು ನಮ್ಮ ವೈಯಕ್ತಿಕವನ್ನ ತರ್ಲಿಕ್ಕೆ ನೋಡ್ತಾ ಇದ್ದೀವಿ.
ಅಂಥವರಿಂದ ಮಾತ್ರ ಕನ್ನಡಕ್ಕೆ ಹೊಡ್ತಿದೆ. ನಾನೊಬ್ಬ ಸಾಮಾನ್ಯ ಕನ್ನಡ ಕಾರ್ಯಕರ್ತ, ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ಬೋದು, ಏನೇ ಆಗಿರ್ಬೋದು, ಆದರೆ ನನ್ನ ಮೊದಲ ಆದ್ಯತೆ ಕನ್ನಡವನ್ನು ಜನಪ್ರಿಯಗೊಳಿಸುವುದು, ಕನ್ನಡವನ್ನು ಜಾಗೃತಿಗೊಳಿಸುವುದು, ಕನ್ನಡವನ್ನು ನಾಲ್ಕು ಭಾಷೆ ಎಲ್ಲರೂ ಆಡುವಂತೆ ಮಾಡುವುದರ ಬಗ್ಗೆ ನಾನು ವಿಚಾರ ಮಾಡಿದರೆ, ಈ ಥರ ಪ್ರತಿಯೊಬ್ಬರನ್ನು ವಿಚಾರ ಮಾಡಿ, ನಾನೊಬ್ಬ ಸಾಮಾನ್ಯ ಕನ್ನಡ ಕಾರ್ಯಕರ್ತ, ಕನ್ನಡಕ್ಕಾಗಿ ನಾನು ಸೇವೆ ಮಾಡಬೇಕು, ಕನ್ನಡದಿಂದ ನಾನೇನು ಅಪೇಕ್ಷೆ ಮಾಡಬಾರದು.
ಕನ್ನಡ.
ಕನ್ನಡ ಭಾಷೆ, ಕನ್ನಡದಲ್ಲಿದ್ದೇನೆ ಅಂತಲೇ ಆ ಕನ್ನಡ ಭಾಷೆಯಿಂದ ನಾನೇನು ಅಪೇಕ್ಷೆ ಮಾಡಬಾರ್ದು, ನನ್ನ ಸೇವೆಯಿಂದ ನಾನೇನು ಅಪೇಕ್ಷೆ ಮಾಡಬಾರ್ದು, ನನ್ನ ಸೇವೆಯನ್ನು ಕನ್ನಡಕ್ಕಾಗಿ ಕೊಡಬೇಕು ಮತ್ತು ಸಂತೋಷ. ಯಾಕಂದ್ರೆ ನಮ್ಮ ತಾಯಿ, ಕನ್ನಡ ತಾಯಿ ಅನ್ನದ ಭಾಷೆ, ನಮ್ಗೆ ಅನ್ನ ಕೊಡುವ ಭಾಷೆ ಅಂತೀವಿ. ನಾವು ನಮ್ಮ ತಾಯಿಯ ಸೇವೆ ಹೇಗೆ ಮಾಡ್ತೀವೋ ಹಾಗೆ ಅದು ನಮ್ಮ ಮಾತೃಭೂಮಿ ಮತ್ತು ನಮ್ಮ ಭಾಷೆ, ಇವೆಲ್ಲ ತಾಯಿಗಳು ನಮ್ಮ ಸ್ವಂತ ಹೆತ್ತ ತಾಯಿಗೆ ಸಮಾನ. ನಮ್ಮ ಹೆತ್ತ ತಾಯಿಯ ಸೇವೆಯನ್ನು ಯಾವ ಬರುತ್ತೆ ಅಂದ್ರೆ ನಿಸ್ವಾರ್ಥತೆಯಿಂದ ಮಾಡ್ತೀವೋ ಹಾಗೆ ನಾವು ಪ್ರತಿಯೊಬ್ಬರು ಕನ್ನಡ ತಾಯಿ ಮಕ್ಕಳು, ಕನ್ನಡ ಕಾರ್ಯಕರ್ತರು ಎಲ್ಲರೂ ಸೇರಿ ಕನ್ನಡ ಕಟ್ಟೋಣ ಅಂತ ಕೆಲಸ ಆದ್ರೆ ಈ ಥರಗಳ ಅಪಸ್ವರ ಹುಟ್ಟುವ ಪ್ರಶ್ನೆನೇ ಬರೋದಿಲ್ಲ. ಅವೆಲ್ಲ ವೈಯಕ್ತಿಕ ಪ್ರತಿಷ್ಠೆಗಳು.
ವೈಯಕ್ತಿಕ ಅಂತ ಹೇಳ್ತೀರ ಹಂಗಾರೆ. ಈ ನಿಟ್ಟಿನಲ್ಲಿ ತಾವು ಯಾವ ಹಂತದಲ್ಲಿ ಕಾರ್ಯಕ್ರಮಗಳನ್ನ ರೂಪಣೆ ಮಾಡ್ತಿದ್ದೀರಿ? ಅವ್ರೇನೋ ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಒಂದು ಆರೋಪಣೆ ಇದೆ.
ಖಂಡಿತ.
ತಾವೊಬ್ರೇ ಒಬ್ಬಂಟಿಯಾಗಿ ಯಾವ ರೀತಿ ಕಾರ್ಯಕ್ರಮ ಕೊಡ್ತಾ ಇದ್ದೀರಿ?
<laughs> ಖಂಡಿತ. ಯಾಕಂದ್ರೆ ನಾನು ಸರಿಯಾಗಿ ಕೆಲಸ ಮಾಡ್ತಿದ್ದೇನೆ ಅಂತ ನಾನು ಹೊರಟಾಗ 108 ಅಡೆತಡೆಗಳು ಬರ್ತವೆ. ಮತ್ತು ಸೀಮಿತ ಒಂದು ಏನಪ್ಪಾ ಅಂತಂದ್ರೆ ಗುಣದವರು, ಸೀಮಿತ ಗುಣದವರು ಏನ ಆ ಥರದವರು ನಮ್ಮನ್ನ ಕಾಡಬಹುದು. ಅವೆಲ್ಲ ಯಾವುದೇ ವಿಷಯದಲ್ಲಿ ಯಾವುದೇ ಇದರಲ್ಲಿ ಸಾಧನೆ ಮಾಡಬೇಕಾದ್ರೂ ನಿಮ್ಗೆ ಅಡೆತಡೆಗಳು ಬರ್ತವೆ. ಅವನ್ನೆಲ್ಲ ನಾವು ಬಹಳ ಹಗುರವಾಗಿ ತಗೋಬೇಕು. ಮತ್ತು ಅವರು ಕೂಡ ನಮ್ಮ ಆಪ್ತರೇ, ನಮ್ಮ ಮಿತ್ರರೇ ಅಂತಕ್ಕಂಥ ಭಾವನೆ ನಂದು. ಅವ್ರ ಬಗ್ಗೆ ನನ್ನ ಸ್ನೇಹ ಭಾವನೆನೇ ಇದೆ. ಯಾರಾದರೂ ತಪ್ಪು ಕಲ್ಪನೆಯಿಂದ ನನ್ನ ಬಗ್ಗೆ ಆರೋಪ ಮಾಡ್ಬೋದು ಹೊರತಾಗಿ ನನ್ನ ವಿಚಾರ ಏನು, ನಾನು ಕನ್ನಡ ಕೆಲಸವನ್ನು ಮಾಡ್ತಿದ್ದೇನೆ, ನೀನು ಕನ್ನಡ ಕೆಲಸಕ್ಕೆ ಕೈ ಜೋಡಿಸು, ದಯವಿಟ್ಟು ನಾನು ನಿನ್ನನ್ನು ಕೈ ಮುಗಿದು ಕೇಳ್ಕೊಳ್ತೇನೆ. ನನಗೇನು ಸ್ವಯಂ ಪ್ರತಿಷ್ಠೆ ಬೇಡ, ವೈಯಕ್ತಿಕ ಪ್ರತಿಷ್ಠೆ ಬೇಕಾಗಿಲ್ಲ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಕನ್ನಡದ ಕಾರ್ಯಕ್ರಮವನ್ನು ಸಂಘಟಿಸ್ತಾ ಇದ್ದೇನೆ, ಅದನ್ನು ನೋಡಿ ಖುಷಿ ಪಡ್ರಿ ಮತ್ತು ನನಗೆ ಸಲಹೆ ಸೂಚನೆ ಕೊಡ್ರಿ. ಬರ್ರಿ ಅಧ್ಯಕ್ಷರೇ, ಈ ತರ ಒಂದು ಕಾರ್ಯಕ್ರಮ ಮಾಡೋಣ ಅಂತಂದ್ರೆ ಖಂಡಿತವಾಗಿ ನಿಮ್ಮನ್ನು ಒಳಗೊಂಡು ನಿಮ್ಮನ್ನು ವಿಶ್ವಾಸಕ್ಕೆ ತಗೊಂಡು ನಾನು ಕನ್ನಡ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀನಿ. ಆದರೆ ದಯವಿಟ್ಟು ವ್ಯಕ್ತಿಗತ ಪ್ರತಿಷ್ಠೆ ತರಬೇಡ್ರಿ ಕನ್ನಡದಲ್ಲಿ. ಕನ್ನಡ ಭಾಷೆಯನ್ನ, ಕನ್ನಡವನ್ನು ಕಟ್ಟುವ ಕೆಲಸದಲ್ಲಿ ವೈಯಕ್ತಿಕ ಪ್ರತಿಷ್ಠೆಯನ್ನು ತರಬೇಡ್ರಿ. ನಾನೊಬ್ಬ ಸಾಮಾನ್ಯ ಕನ್ನಡ ಕಾರ್ಯಕರ್ತ, ನೀನೊಬ್ಬ ಕನ್ನಡ ಕಾರ್ಯಕರ್ತ, ಇಬ್ರು ಸೇರಿ ಕನ್ನಡವನ್ನು ಕಟ್ಟುವ ಕೆಲಸ ಮಾಡೋಣ.
ಕಟ್ಟುವ ಕೆಲಸ ಮಾಡೋಣ ಅಂತ ನೀವು ಹೇಳ್ತಿದ್ರಿ. ಇವಾಗ ಈ ಉದಯೋನ್ಮುಖ ಸಾಹಿತಿಗಳಲ್ಲಿ ಎಲೆಮೆರೆಕಾಯಿ ಅಂತಿದೆ, ಅಂಥವ್ರನ್ನ ಗುರುತಿಸುವ ಕಾರ್ಯ ಆಗ್ತಾ ಇದೆ.
ಖಂಡಿತವಾಗಿ ನನ್ನ ಉದ್ದೇಶನೂ ಅದೇನೆ. ಯಾಕಂದ್ರೆ ಈಗ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಕೂಡ ಜಡ್ಡುಗಟ್ಟಿದ ವ್ಯವಸ್ಥೆ ಇದೆ. ಏನಪ್ಪಾ ಅವ್ರಿಗೆ ಸೀಮಿತೇನೋ ಇವ್ರಿಗೆ ಸೀಮಿತ ಅಂತಂತ ವ್ಯವಸ್ಥೆ ಇದೆ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಲ್ಪ ಸ್ವಲ್ಪ ರಾಜಕೀಯನೂ ಇದೆ. ಅದನ್ನೆಲ್ಲ ಹೊರಗೆ ಬಂದು ಅದನ್ನೆಲ್ಲ ನೋಡ್ಲಾರ್ದ ಕನ್ನಡ ಕಟ್ಟುವ ಕೆಲಸ ಮಾಡಬೇಕು. ಮತ್ತು ನಾನು ಒಂದ್ 2-3 ಕವಿಗೋಷ್ಠಿಗೆ ಮಾಡಿದಾಗ ನಾನು ಮುಖ್ಯವಾಗಿ ಅದಕ್ಕೆ ಒತ್ತು ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಉದಯೋನ್ಮುಖ ಕವಿಗಳಿಗೆ ಇದೊಂದು ಮುಕ್ತ ಆಹ್ವಾನ, ಮುಕ್ತ ವೇದಿಕೆ, ನಿಮ್ಮ ಪ್ರತಿಭೆಯನ್ನು ತೋರಿಸ್ರಿ, ಇದರಿಂದ ನೀವು ಬೆಳಕಿಗೆ ಬರ್ತೀರಿ ಮತ್ತು ನಿಮ್ಮ ಸಾಹಿತ್ಯಕ್ಕೆ, ನಿಮ್ಮ ಕೃಷಿಗೆ, ನಿಮ್ಮ ಕಾವ್ಯ ಕೃಷಿಗೆ ಸಹಾಯ ಆಗ್ತದೆ. ದಯವಿಟ್ಟು ಮುಂದೆ ಬಂದು ಕವಿತೆಗಳನ್ನು ಓದ್ರಿ ಅಂತೇಳಿ ನನ್ನ ಅವಧಿಯಲ್ಲಿ 2-3 ಕವಿಗೋಷ್ಠಿ ಮಾಡಿದ್ರು. ಸಾಕಷ್ಟು ಯುವಮುಖದ ಕವಿಗಳು, ಉದಯೋನ್ಮುಖ ಕವಿಗಳು ಮುಂದೆ ಬಂದಿದ್ದಾರೆ.
ಹ್ಮ್
ಮತ್ತು ಇನ್ನೂ ನೀವು ಹೇಳಿದಾಗ ಎಲೆಮರೆಕಾಯಂತೆ ಬಹಳ ಜನ ಇದ್ದಾರೆ.
ಹ್ಮ್ ಹ್ಮ್
ಏನಪ್ಪಾ ಅವ್ರಿಗೆ ತಮ್ಮ ಪ್ರತಿಭೆ ಬಗ್ಗೆ ತಮಗೆ ಅರಿವಿಲ್ವೇನೋ ಅನ್ನತಕ್ಕಂಥ ತಾವೇ ಚಂದಾಗಿ ಬರೆದು ತಾವೇ ಅದನ್ನು ಓದ್ಕೊಂಡು ತಾವೇ ಸಂತೋಷಪಟ್ಟು ಅದನ್ನ ಮೂಲಿಗೆ ಎಸೆದು ಹಾಕಿ ಬರ್ತಾರೆ. ಅಂಥವ್ರಿಗೆ ನನ್ನ ವಿನಂತಿ, ನಾವು ನಿಮಗೆ ವೇದಿಕೆ ಕಲ್ಪಿಸ್ತೇವೆ, ನಿಮ್ಮ ಹತ್ರ ಒಂದು ಒಳ್ಳೆ ಬರಹ ಇದೆ, ನಿಮ್ಮ ಹತ್ರ ಒಂದು ಒಳ್ಳೆಯ ಸಾಹಿತ್ಯ ಇದೆ, ನಿಮ್ಮ ಹತ್ರ ಒಂದು ಒಳ್ಳೆಯ ವಸ್ತು, ಕಥಾವಸ್ತು ಇದೆ ಅಂದ್ರೆ ಅದನ್ನು ಹೊರಗೆ ತರಲಿಕ್ಕೆ, ಕನ್ನಡದಲ್ಲಿ ಏನು ಸೇವೆ ಮಾಡೋ, ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸ್ಲಿಕ್ಕೆ ಒಂದೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಕಾರಣ ಆಗ್ತವೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಗೆ ತರಲಿಕ್ಕೆ ಯಾವುದೇ ನಿಮ್ಗೆ ಸಂಕುಚಿತ ಮನೋಭಾವನೆ ಬೇಡ. ನಾವು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ನಿಮಗೆ ಯಾವ ರೀತಿಯಿಂದ ನಾನು ಸಹಾಯ ಮಾಡಬೇಕು, ಖಂಡಿತವಾಗಿ ನಿಸ್ವಾರ್ಥ ಮನೋಭಾವನೆಯಿಂದ ಖಂಡಿತವಾಗಿ ಮಾಡ್ತೀನಿ. ವಿಶೇಷವಾಗಿ ಉದಯೋನ್ಮುಖ ಕವಿಗಳಿಗೆ, ಉದಯೋನ್ಮುಖ ಬರಹಗಾರರಿಗೆ ಹೇಳೋದು ನಾನು ಅದನ್ನೇ, ದಯವಿಟ್ಟು ಮುಂದೆ ಬನ್ನಿ, ಸಂಕೋಚ ಬಿಟ್ಟು ಮುಂದೆ ಬನ್ನಿ, ಕನ್ನಡವನ್ನು ಇನ್ನೂ ಕಲಿಯಿರಿ. ಹಿರಿಯ ಸಾಹಿತಿಗಳಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಿಮ್ಮ ಕನ್ನಡ ಸಾಹಿತ್ಯವನ್ನ ಸುಧಾರಣೆ ಮಾಡ್ಕೊಳ್ರಿ ಅಂತ ಹೇಳಿ ನನ್ನ ಕಳಕಳಿಯ ವಿನಂತಿ.
ಮಾರ್ಗದರ್ಶನ ಹೇಳಕ್ಕೆ ಬಯಸ್ತೇನೆ. ಕರೆಕ್ಟ್. ಇವಾಗ ಈ ತಳ ಹಂತದೊಳಗ ನಾವು ಕಾರ್ಯಕ್ರಮ ಕೊಟ್ಟಾಗ ಈಗ ತಳ ಹಂತ ನಾವು ಕೇಳಿನಪ್ಪ ಅಂದ್ರೆ ಶಾಲಾ ವಸತಿ ಶಾಲೆಗಳು, ಕಾಲೇಜುಗಳಿಗೆ ತಾವೇನು ಭೇಟಿ ಕೊಟ್ಟಿದ್ದು, ಮಕ್ಕಳಿಗೆ ಕಾರ್ಯಕ್ರಮ ಕೊಡೋದ್ರಿಂದ ಅವು ಪ್ರೇರಣೆ ಕನ್ನಡತನ ಬೆಳೆಸಲಿಕ್ಕೆ, ಆ ನಿಟ್ಟಿನಲ್ಲಿ ತಾವೇನಾದ್ರೂ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ರೆ?
ಖಂಡಿತವಾಗಿ ಅದಕ್ಕಂತೇಳಿ ನಾವು ಏನ್ ಮಾಡ್ತಾ ಇದ್ದೇವೆ ಅಂದ್ರೆ, ಕನ್ನಡವನ್ನ ತಳಮಟ್ಟದಿಂದ ಒಯ್ಯಬೇಕು, ಕನ್ನಡ ಜಾಗೃತಿ ತಳಮಟ್ಟದಿಂದ ಆಗ್ಬೇಕು ಅಂತ ಹೇಳಿ ನಮ್ಮ ಎಲ್ಲ ದತ್ತಿನಿಧಿ ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ನಾವು ಕಾಲೇಜುಗಳು ಮತ್ತು ಶಾಲೆ ಕಾಲೇಜುಗಳಲ್ಲೇ ಮಾಡ್ತೀವಿ. ಯಾಕಂದ್ರೆ ನಮ್ಮ ಕಳಕಳಿ ಅದೇ ಕನ್ನಡ. ನಾವು ನನಗೆ ಇನ್ನೂ ಒಂದು ವಿಚಿತ್ರ ಅನಿಸ್ತದೆ, ಇವತ್ತು ಯಾವ್ದಾರ ಒಂದು ಶಾಲೆ ಒಳಗೆ ನಾವು ಕನ್ನಡ ಕಾರ್ಯಕ್ರಮಕ್ಕೆ ಕೊಡ್ಲಿಕ್ಕೆ ಹೋದಾಗ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಅವ್ರು ತಿಳ್ಕೊಂಡಿರಂಗಿಲ್ಲ ಹುಡುಗರು.
ಹ್ಮ್ ಹ್ಮ್ ಹ್ಮ್.
ಸಾಹಿತ್ಯ ಪರಿಷತ್ ಅಂದ್ರೆ ಏನು ಅಂತಕ್ಕಂಥ ಅನ್ನೋ ವಿಚಾರನೇ ಕೆಲವೊಂದು ಶಾಲಾ ಮಕ್ಕಳಲ್ಲಿ ಇದೆ.
ಮಕ್ಕಳೆಲ್ಲಿದೆ? ಹ್ಮ್ ಹ್ಮ್ ಹ್ಮ್.
ಆ ದೃಷ್ಟಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಾಲಮಟ್ಟದಲ್ಲೇ ಮಕ್ಕಳ ಮಟ್ಟದಲ್ಲೇ ಒಯ್ಯಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ಹೆಚ್ಚಿನ ಕಾರ್ಯಕ್ರಮ ಶಾಲೆ ಕಾಲೇಜುಗಳಲ್ಲೇ ಮಾಡ್ತೀವಿ. ಮತ್ತು ನಮಗೆ ಅದೇ ಒಂದು ಸಂತೋಷ, ನಾವು 4 ಮಂದಿ ಕನ್ನಡ ಮಕ್ಕಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಹೇಳಿದ್ನಪ್ಪ, ಕನ್ನಡ ಸಂಸ್ಥಾಪಕರ ಬಗ್ಗೆ ಹೇಳಿದ್ನಪ್ಪ, ಕನ್ನಡ ಸಾಹಿತಿಗಳ ಬಗ್ಗೆ ಹೇಳಿದ್ನಪ್ಪ ಅಂದ್ರೆ ಅವ್ರು ಅದರೆಲ್ಲ ಆಸಕ್ತಿ ವಹಿಸಿ ಮುಂದುವರಿಬಹುದು. ಹೀಗಾಗಿ ನಾವು ಹೆಚ್ಚಾನೆಚ್ಚು ಕಾರ್ಯಕ್ರಮಗಳನ್ನು ನಮ್ಮ ವಿಶೇಷ ದತ್ತಿ ಉಪನ್ಯಾಸಗಳನ್ನ ಎಲ್ಲವನ್ನೂ ನಾವು ಶಾಲಾ ಕಾಲೇಜುಗಳಲ್ಲೇ ಮಾಡಿದ್ದೇವೆ.
ಹ್ಮ್ ಹ್ಮ್.
ಆದಷ್ಟು
ತಿಂಗಳಿಗೆ ಎಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ ನೀವು ಸಾಹಿತಿಗಳು?
ನನ್ನ ವಿಚಾರ ಕನಿಷ್ಠ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾನು ಅಧ್ಯಕ್ಷನಾಗಿಂದನೂ ಯೋಜನೆ ಮಾಡ್ಕೊಂಡಿದ್ದೀನಿ.
ಪ್ರಾರಂಭದಲ್ಲಿ ಒಂದು ಹಂತದ್ದು ಬಿಟ್ಟರೆ ನಾನು ನಿಮ್ಗೆ ಖಂಡಿತವಾಗಿ ದಾಖಲೆ ಸಮೇತ ಕೊಡ್ತೀನಿ. ನಾನು ತಿಂಗಳಿಗೆ ಒಂದು ಕಾರ್ಯಕ್ರಮ ಖಂಡಿತವಾಗಿ ಮಾಡಿದ್ದೆ.
ಅಲ್ಲ, ಇದು ದಾಖಲೆ ಅಂತ ಏನು ಅಲ್ಲ ಅಲ್ಲ, ಇದು ಏನಂದ್ರೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಜವಾಬ್ದಾರಿ ಬಹಳ ಇರುತ್ತೆ.
<laughs> ಹೌದು, ಯಾಕಂದ್ರೆ ಹಾ
ಅದರಲ್ಲಿ ತಾವೊಬ್ರೇ ನಿಭಾಯಿಸ್ತಿದ್ದ ಅನ್ನೋದು ಸಾಹಸದ ಕೆಲಸ. ಯಾಕಂದ್ರೆ ನಿಮ್ಮಲ್ಲಿ ಮೇಲೆ ಬಂದಿರೋ ಆರೋಪ ಅದು ಗೊತ್ತಾಗ್ಲಿ ಹೊರಗಡೆ, ನಿಮ್ ಕಾರ್ಯ ಏನು ಅನ್ನೋದ್ರ ಬಗ್ಗೆ.
ನಾನು ಅದಕ್ಕೆ ನನ್ನ ಮೇಲೆ ಆರೋಪ ಬಂದಿಲ್ಲ, ನನ್ನ ಬಗ್ಗೆ ನಿಮ್ಗೆ ದಯವಿಟ್ಟು ತಪ್ಪು ಕಲ್ಪನೆ ಇದೆ. ಕನ್ನಡದ ಕಾರ್ಯಕರ್ತರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಿದ್ದೆ, ನೀವೊಂದು ಕನ್ನಡದ ಕಾರ್ಯಕ್ರಮ ಸೂಚನೆ ಮಾಡ್ರಿ, ಇಂಥ ಕಾರ್ಯಕ್ರಮ ಮಾಡೋಣ್ರಿ ಅಧ್ಯಕ್ಷರಂತ ನೀವು ಮುಂದೆ ಬನ್ರಿ, ಮತ್ತು ಆ ಕಾರ್ಯಕ್ರಮ ಸಂಪೂರ್ಣವಾಗಿ ನನ್ನ ಜೊತೆಗೆ ಸಾಥ್ ಕೊಡ್ರಿ, ಹೆಗಲ್ ಕೊಡ್ರಿ, ಖಂಡಿತವಾಗಿ ನಾವು ನೀವು ಕೂಡ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ನೀವು ಹಂಗೆ ಅಧ್ಯಕ್ಷರೇ ನೀವು ಆ ಕೆಲಸ ಮಾಡ್ರಿ ಈ ಕೆಲಸ ಮಾಡ್ರಿ ಅಂತ ಹೇಳಿ ನೀವು ಮನ್ಯಾಗ ಕುಂದ್ರಬೇಡ್ರಿ, ನೀವು ಅದರ ಕ್ರಿಯಾಶೀಲರಾಗಿರಿ, ವಿಶ್ವಾಸಕ್ಕೆ ತಗೊಳ್ರಿ.
ತಾವು ಕೈಗೂಡ್ಬೇಕು.
ನನ್ನ ಮೇಲೆ ನಾನು ನಿಮ್ಮನ್ನು ವಿಶ್ವಾಸಕ್ಕೆ ತಗೋತೀನಿ, ನೀವು ನನ್ನನ್ನು ವಿಶ್ವಾಸಕ್ಕೆ ತಗೊಳ್ರಿ, ಇಬ್ಬರು ಸೇರಿ ಕನ್ನಡ ಕಟ್ಟುವ ಕೆಲಸ ಮಾಡೋಣ. ಅದು ಬಿಟ್ಟು ಬಹಳ ಮಂದಿ ನಾನು ನೋಡಿದ್ದೇನೆ ಮೊದ್ಲಿಂದ, ಈ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಮೊದ್ಲಿಂದ ನೋಡಿದ್ದೇನೆ, ಅಧ್ಯಕ್ಷರಾದವರೇ ಹೊಣೆಗಾರಿಕೆ, ಅಧ್ಯಕ್ಷರಾದವರೇ ಎಲ್ಲ ಕೆಲಸ ಮಾಡಬೇಕು. ಅದನ್ನು ನಾನು ಸ್ವಲ್ಪ ಬದಲಿ ಮಾಡಬೇಕು ಅನ್ನೋ ವಿಚಾರಕ್ಕೆ ಈ ಮಾತು ಹೇಳ್ತಾ ಇದ್ದೇನೆ.
ಹ್ಮ್ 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 ಹೊಸತನ ತರ್ಲಿಕ್ಕೆ.
ಯಾಕಂದ್ರೆ ಪ್ರತಿಯೊಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದವ್ರನ್ನ ಮಾತು ಕೇಳ್ರಿ, ನೀವು ಅವ್ರಿಗೆ ವೈಯಕ್ತಿಕವಾಗಿ ಕೇಳ್ರಿ, ಏನ್ ಬಿಡ್ರಿ ಕನ್ನಡ ಸಾಹಿತ್ಯ ಅಧ್ಯಕ್ಷ ಅಂತಾರೆ, ಎಲ್ಲಾರು ಅಧ್ಯಕ್ಷರ ಕೆಲಸ ಮಾಡಂತಾರ, ಗೂಬೆ ಕುಡಿಸ್ ಕೆಲಸ ಮಾಡ್ತಾರ ಅಂತವ್ರಿಗೆ ನಾನು ನಿಷ್ಠುರವಾಗಿ ನನ್ನ ಅವಧಿಯಲ್ಲಿ ಹೇಳಿದ್ದೀನಿ, ನೀನು ಸೂಚನೆ ಮಾಡು, ಆ ಸೂಚನೆ ಕೆಲಸವನ್ನ ನಾನು ನೀನು ಸೇರಿ ಮಾಡೋಣ, ನಾನು ಒಬ್ಬನೇ ಮಾಡೋದಿಲ್ಲ.
ಹ್ಮ್
ಯಾಕೆ ನೀನ್ ಕನ್ನಡಿಗಲ್ವಾ, ನಿನಗೆ ಕನ್ನಡದ ಬಗ್ಗೆ ಅರಿವೈತೆ, ಜಾಗೃತಿ ಐತೆ, ಬರ್ರಿ ನನ್ನನ್ನು ನೀವು ವಿಶ್ವಾಸಕ್ಕೆ ತೋಡ್ರಿ, ನೀನು ಕನ್ನಡ ಕಾರ್ಯತೆ ನೀನು ಅಂತ ಇಂಥದ್ದೊಂದು ಕಾರ್ಯಕ್ರಮ ಮಾಡೋಣ್ರಿ ಅಧ್ಯಕ್ಷರ ಅಂತ ನಾನು ಮುಂದೆ ಬಂದ್ರೆ ನನಗೆ ಬಹಳ ಬಹಳ ಸಂತೋಷ ಆಕೈತಿ.
ಹ್ಮ್
ಹೌದಲ್ಲಪ್ಪ, ನನಗೊಬ್ಬ ಸಾಥ್ ಕೊಟ್ನಲ್ಲಪ್ಪ, ನನಗೊಬ್ಬ ಹೆಗಲು ಕೊಡ್ತಾನಲ್ಲಪ್ಪ ಅಂತ ಹೇಳಿದ್ರೆ ನಿಮ್ಮನ್ನು ಕರ್ಕೊಂಡು ನಾನು ಖಂಡಿತವಾಗಿ ಕನ್ನಡ ಕಾರ್ಯಕ್ರಮ ಮಾಡ್ತೀವಿ. ಅದು ಬಿಟ್ಟು ನೀವು ಫೋನ್ ಮಾಡಿ ಏನ್ರಿ ಅಧ್ಯಕ್ಷರೇ ನೀವು ಈ ಕೆಲಸ ಮಾಡ್ರಿ ಆ ಕೆಲಸ ಮಾಡ್ರಿ, ನಾನು ಖಂಡಿತವಾಗಿ ಅಂಥವ್ರನ್ನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ನಾನು ನೀನು ಕೂಡಿ ಮಾಡೋಣ ಅನ್ನೋದೇ ನನ್ನ ಸೂತ್ರ, ನಾನೊಬ್ಬನೇ ಮಾಡಲಾರೆ. ಅದಕ್ಕಾಗಿ ದಯವಿಟ್ಟು ನಾವು ಎಲ್ಲ ಕನ್ನಡ ಕಾರ್ಯಕರ್ತರಿಗೆ, ಆಜೀವ ಸದಸ್ಯರಲ್ಲಿ ಮತ್ತು ಸಾಹಿತ್ಯ ಆಸಕ್ತರಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ನೀವು ಇಂಥ ಕಾರ್ಯಕ್ರಮ ಮಾಡೋಣ್ರಿ ಅಧ್ಯಕ್ಷರೇ ಅನ್ರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ ನಿಮ್ಮ ಜೊತೆಗೆ, ನೀವು ನಮಗೆ ಸಾಥ್ ಕೊಡ್ಬೇಕಾದ್ರೆ ಅಷ್ಟೇ ಅವಶ್ಯಕತೆ.
ಹ್ಮ್ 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 ಹ್ಮ್
ಹೆಗಲು ಕೊಟ್ರೆ ಸಾಕು, ನಾನು ಬೇಕಾದ ಕಾರ್ಯಕ್ರಮ ನಾನು ಮುಗಿಲು ಮುಟ್ಟಬಲ್ಲೆ.
ನೀವು ಮಾಡಿ. ನೀವು ಈ ಕಸಾಪ ಅಧ್ಯಕ್ಷರಾಗಿ ತಾವು ಆಯ್ಕೆ ಆಗ್ಕಿನ ಮುಂಚೆ ಏನು ನೀವು ಕಲ್ಪನೆ ಕಂಡಿದ್ರಿ? ಯಾವ ರೀತಿ ನಿಟ್ಟಿನಲ್ಲಿ ನಾನು ಈ ಕನ್ನಡ ಜಾಗೃತಿ ಕಾರ್ಯಕ್ರಮ ಆಯೋಜಿಸ್ಬೇಕು ಅಂತಂದು ನಿಮ್ ಕಾನ್ಸೆಪ್ಟ್ ಏನಿತ್ತು ಅವಾಗ?
ನೋಡ್ರಿ, ನಾನು 1996ರಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯನಾಗಿದ್ದೇನೆ. ಆವಾಗಲಿಂದ ನಾವು ಸಾಮಾನ್ಯವಾಗಿ ಕನ್ನಡದ ಕೆಲಸ ಮಾಡಬೇಕು, ಕನ್ನಡದ ಕಾರ್ಯಗಳನ್ನು ಮಾಡಬೇಕು, ಕನ್ನಡದ ಕಾರ್ಯಕ್ರಮಗಳ ಆಸಕ್ತಿ ಒಂದು ಭಾಗವಹಿಸಬೇಕು ಅಂತೇಳಿ ಅವಾಗ್ಲಿಂದನೂ ನಾವು ಅದನ್ನ ಏನು ರವಿಚಂದ್ರ ಅಬ್ಬಿಗೇರಿ ಅವರು <laughs> ಎಲೆಕ್ಷನ್ ಮಾಡಿದ್ವಿ ನಾವು ಮೊದಲಿಗೆ.
ಹ್ಮ್ ಹ್ಮ್
ಅವಾಗ್ಲಿಂದನೂ ಕೂಡ ಏನಂದ್ರೆ ಅವಾಗೆಲ್ಲ 200-300 ಜನ, 100-200 ಜನ ಇರ್ತಿದ್ರು ಏನು ಪರಿಷತ್ತಿನ ಸದಸ್ಯರು. ಅವಾಗಿಂದ ಕೂಡ ನಾನು ಅದನ್ನ ಸಾಹಿತ್ಯ ಪರಿಷತ್ತಿನ ಜೋಡಿ ನಿಕಟ ಸಂಪರ್ಕ ಇದೆ. ಮತ್ತು ನಾನು ಅಧ್ಯಕ್ಷನಾಗಬೇಕು ಅಂತೇಳಿ ಯಾವಾಗಲೂ ಅಪೇಕ್ಷೆ ಪಟ್ಟಿದ್ದಿಲ್ಲ.
ಹ್ಮ್
ಯಾಕೆ ಪಟ್ಟಿದ್ದಿಲ್ಲ ಅಂದ್ರೆ, ನಾನು ಅಧ್ಯಕ್ಷನಾಗಿಕ್ಕಿಂತಲೂ ಹೆಚ್ಚಿನ ಸೇವೆ, ಹೆಚ್ಚಿನ ಮಹತ್ವವನ್ನು ನಾನು ಹೊರಗಿನಿಂದನೇ ಮಾಡಬಹುದು ಅಂತ ಅನಿಸಿತ್ತು ನನಗೆ.
ಹ್ಮ್
ಆದರೆ ಹನುಮೇಶ್ ಗುಮ್ಗೇರಿ ಅವರು, ವೆಂಕನಗೌಡ ಅವರು ಇದ್ರು ಅಧ್ಯಕ್ಷರು. ವೆಂಕನಗೌಡರನ್ನು ಒಂದು ಪೀರಿಯಡ್ ಮಾಡಿದ್ವಿ.
ಒಂದ್ ಪೀರಿಯಡ್ ಮಾಡಿದ್ವಿ.
ನಮ್ಮ ಗುಮ್ಗೇರಿ ವೆಂಕನಗೌಡರು, ಹನುಮೇಶ್ ಗುಮ್ಗೇರಿ ಇದ್ರು, ರವೀಂದ್ರ ಬಾಕ್ಲೆ ಇದ್ರು, ನಟರಾಜ್ ಸೋನಾರ್ ಇದ್ರು, ಉಮೇಶ್ ನಟರಾಜ್ ಸೋನಾರ್ ಅಂತ ನಮ್ಗೆ ಅದೆಲ್ಲ ಹುಡುಕಿ ಬಂದಿತ್ತು ಅಧ್ಯಕ್ಷರು ಆಗ್ಬೇಕು ಅಂತೇಳಿ.
ಹ್ಮ್ ಹ್ಮ್
ನನಗೆ ಅದರ ಯಾಕಪ್ಪ ಅಂದ್ರೆ ನಾನು ಒಬ್ಬ ಕನ್ನಡ ಕಾರ್ಯಕರ್ತನಾಗಿ ಸೇವೆ ಮಾಡ್ಬೇಕು ಅನ್ನೋದಿತ್ತು. ಆದ್ರೆ ಅನಿವಾರ್ಯ ಕಾರಣದಿಂದ ಈ ಸರಿ ಎಲ್ಲರೂ ಸೂಚನೆ ಮಾಡೋದ್ರಿಂದ ನಾನೇನಾದ್ರೂ ಬದಲಾವಣೆ ತರಬೇಕು ಅಂತ ಅಧ್ಯಕ್ಷಗಿರಿ ವಹಿಸ್ಕೊಂಡಿನಿ ಹೊರತಾಗಿ ಹಿಂದಿನ ವ್ಯವಸ್ಥೆ ಮುಂದುವರಿಸಬೇಕು ಅಂತೇಳಿ ಖಂಡಿತವಾಗಿ ನಾನು ಅಧ್ಯಕ್ಷತೆ ವಹಿಸ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಕನ್ನಡ ಪರಿಷತ್ತಿನ ಜಡ್ಡುಗಟ್ಟಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅಂತೇಳಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದೇನೆ ಮತ್ತು ಬದಲಾವಣೆಗೆ ನನ್ನದೇ ಆದಂತ ಹಾದಿಯಲ್ಲಿ ಮುನ್ನಡೆತಾ ಇದ್ದೇನೆ.
ಬದಲಾವಣೆ ತರು ಹಾದಿ.
ಹೀಗಾಗಿ ನಾನು ಕೆಲವೊಂದು ಟೀಕೆಗಳನ್ನು ಎದುರಿಸ್ತಾ ಇದ್ದೇನೆ.
ಎದುರಿಸ್. ಹ್ಮ್ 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 ಅನಿವಾರ್ಯ.
ಏನಪ್ಪಾ ಅಧ್ಯಕ್ಷರು ಸರ್ವಾಧಿಕಾರ ಅಥವಾ ವೈಯಕ್ತಿಕ ಮಾಡ್ತಾರೆ ಹಾಗೆ ಅಂತ. ನಾನ್ ಮಾಡ್ತಿದ್ದಿಲ್ಲ, ನೀನ್ ನೋಡಿ ಖುಷಿ ಪಡು ಕಣಯ್ಯ.
ಹ್ಮ್
ನಾನು ಒಂದು ತಿಂಗಳ ಕಾರ್ಯಕ್ರಮ ಮಾಡ್ತಿದ್ದೆನಲ್ಲ, ನೀನು ಖುಷಿ ಪಡು, ಒಂದು ಕಾರ್ಯಕ್ರಮ ಖುಷಿ ಪಡು, ಎರಡನೇ ಖುಷಿ ಕಾರ್ಯಕ್ರಮ ನೋಡಿ ಖುಷಿ ಪಡು, ಮೂರನೇ ಕಾರ್ಯಕ್ರಮ ನನ್ನ ಜೊತೆಗೆ ಸಾಥ್ ಕೊಡು ನೀನು. ಅದಕ್ಕೆ ನನ್ನ ವೈಯಕ್ತಿಕ, ದಯವಿಟ್ಟು ನಾನು ಕನ್ನಡ ಕಾರ್ಯಕರ್ತರ ವಿನಂತಿ, ಯಾರು ತಮ್ಮ ತಮ್ಮ ವೈಯಕ್ತಿಕ ಪ್ರತಿಷ್ಠೆ ಇಟ್ಕೋಬೇಡ್ರಿ. ನಾನು ಕನ್ನಡ ಕಾರ್ಯಕರ್ತ, ನೀವು ಕನ್ನಡ ಕಾರ್ಯಕರ್ತರ, ಇಬ್ಬರು ಸೇರಿ ಕನ್ನಡ ಕಟ್ಟೋಣ ಕೆಲಸವಾಗಲಿ, ಇದೇ ನನ್ನ ಸಂದೇಶ.
ಈ ಸಮ್ಮೇಳನಗಳ ಆಯೋಜನೆ ಕುರಿತು ತಾವೇನು ಹೇಳ್ತೀರಿ? ಅನುದಾನದ ಏನಾದ್ರೂ ಸಮಸ್ಯೆ ಏನಾದ್ರೂ ಇದೆಯಾ? ಏನು?
ಖಂಡಿತವಾಗಿ ನೋಡ್ರಿ, ಸಾಹಿತ್ಯ ಸಮ್ಮೇಳನ ಖಂಡಿತವಾಗಿ ಹಿಂದಿನ ಅಧ್ಯಕ್ಷರಾದ ಮಾಡ್ಕೋತ ಬಂದರೆ ನಾವು ಮಾಡಬಹುದು. ನನ್ನ ವಿಚಾರ, ಸಾಹಿತ್ಯ ಸಮ್ಮೇಳನಕ್ಕಿಂತ ಸಣ್ಣ ಸಣ್ಣ ಕಾರ್ಯಕ್ರಮಗಳಿಗೆ, ಸಣ್ಣ ಸಣ್ಣ ಏನು ನಾವು ಶಾಲಾ ಕಾಲೇಜುಗಳಲ್ಲಿ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಆ ಕಾರ್ಯಕ್ರಮಗಳು ಜನರಿಗೆ ಹೆಚ್ಚಿನ ತಲುಪ್ತವೆ ಅಂತೇಳಿ ನನ್ನ ವಿಚಾರ. ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಸಾಕಷ್ಟು ಆಗಿದ್ದೇವೆ, ಅವುಗಳ ಫಲಶ್ರುತಿಯನ್ನು ನಾವು ನೋಡಿದ್ದೇವೆ.
ಹ್ಮ್
ಸಾಹಿತ್ಯ ಸಮ್ಮೇಳನ ಬರೀ ತಾಲೂಕು ಸಾಹಿತ್ಯ ಸಮ್ಮೇಳನ ಮಾಡೋದ್ರಿಂದ ಅಧ್ಯಕ್ಷಗಿರಿ ಕಿರೀಟ ಹೆಚ್ಚಿಗೆ ಆಕೈತೆ ಅಂತ ನಾನೇನು ಭಾವಿಸಿದ್ದಿಲ್ಲ. ಅದಕ್ಕಿಂತ ಹೆಚ್ಚಿನ ಕೆಲಸವನ್ನ ನಾನು ಮಾಡಿದ್ದೇನೆ.
ಹ್ಮ್
ಎಲ್ಲ ನಾನು ನನ್ನ ಅವಧಿಯಲ್ಲಿ ದತ್ತಿನಿಧಿ ಕಾರ್ಯಕ್ರಮಗಳು ಇದು 2 ವರ್ಷದಲ್ಲಿ
ಅಲ್ಲ, ಇದು ಆಯ್ತು. ಅದು ಏಕಂದ್ರೆ ವರ್ಷಕ್ಕೆ ಒಮ್ಮೆ ಮಾಡತಕ್ಕಂಥ ಸಾಹಿತ್ಯ ಸಮ್ಮೇಳನ, ಅಕ್ಷರ ಜಾತ್ರೆ ಒಂದು ಹಲವಾರು ಸಾಹಿತಿಗಳು ತಮ್ಮ ತಮ್ಮ ಪುಸ್ತಕಗಳನ್ನು, ತಮ್ಮ ಅಭಿಪ್ರಾಯಗಳನ್ನು ಮಾರಾಟ ಮತ್ತೆ ವ್ಯಕ್ತಪಡಿಸುವಂಥದ್ದು ಅಕ್ಷರ ಜಾತ್ರೆ ಅದು ಅನ್ನೋದೊಂದು.
ಸಾಹಿತ್ಯ ಸಮ್ಮೇಳನ, ಅದಕ್ಕೆ ಖಂಡಿತವಾಗಿ ಹೌದು ನೋಡ್ರಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ಖಂಡಿತವಾಗಿ ಅದು ಒಂದು ಜಾತ್ರೆನೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಅಕ್ಷರ ಜಾತ್ರೆ ಮಾಡಬೇಕಾದ್ದು. ಹೀಗಾಗಿ ಮೊನ್ನೆ ನಮ್ಮ ಶಾಸಕರು ಕೂಡ ಅದ್ರ ಬಗ್ಗೆ ಆಸಕ್ತಿ ವಹಿಸಿ ನಮಗೆ ಮೊನ್ನೆ ಒಂದು ಕವಿಗೋಷ್ಠಿಗೆ ಕರೆದಾಗ ಸಾಹಿತ್ಯ ಸಮ್ಮೇಳನ ಮಾಡ್ರಿ, ನನಗೆ ಬೇಕಾದಂಥ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡುವಲ್ಲಿ ಕೂಡ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾಡುವಲ್ಲಿ ಕೂಡ ನಾನು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೇನೆ.
ಕೊನೆಯದಾಗಿ ತಾವು ಯುವಕರಿಗೆ ಮತ್ತು ಕನ್ನಡಿಗ, ನಮ್ಮ ಕನ್ನಡದ ಮನಸ್ಸುಗಳಿಗೆ, ಸಾಹಿತ್ಯ ಆಸಕ್ತರಿಗೆ ಮತ್ತು ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಅಂತ ಏನು ಹೇಳಿದರು, ಆ ರೀತಿಯೊಳಗೆ ನಾವು ಕನ್ನಡದ ಕೆಲಸ ಬಂದಾಗ ನಮ್ಮ ಸ್ವಂತ ಕೆಲಸವನ್ನು ಬಿಟ್ಟು ಕನ್ನಡಕ್ಕಾಗಿ ದುಡಿಯೋಣ. ಯಾಕಂದರೆ ಕನ್ನಡ ನಮಗೆ ಎಲ್ಲವನ್ನೂ ಕೊಟ್ಟಿರ್ತಕ್ಕಂಥ ಭಾಷೆ, ನಮಗೆ ಉದ್ಯೋಗ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ಎಲ್ಲವನ್ನೂ ಕೊಟ್ಟಿದೆ. ಹೀಗಾಗಿ ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು. 3ನೇ ಶತಮಾನದಲ್ಲಿಂದ ವಿಕಸನಗೊಂಡು ಬಂದಿರತಕ್ಕಂಥ ಹಳೇ ಭಾಷೆಗಳಲ್ಲಿ ಒಂದಾಗಿರ್ತಕ್ಕಂಥ ಕನ್ನಡದಲ್ಲಿ ಹುಟ್ಟಿರತಕ್ಕಂಥ ನಾವೇ ಪುಣ್ಯವಂತರು. ಸರ್ಕಾರಕ್ಕೂ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ, ಕನ್ನಡದ ಸಾಹಿತ್ಯ, ಕನ್ನಡದ ಭಾಷೆ ಬೆಳವಣಿಗೆಯಲ್ಲಿ ಯಾವುದೇ ಅಲಕ್ಷ್ಯ ತೋರ್ಲಾರ್ದನೆ ಕೆಲಸ ಮಾಡಲಿ. ನಾವು ಮತ್ತು ಕನ್ನಡ ಕಾರ್ಯಕರ್ತರ ಪ್ರತಿಯೊಬ್ಬ ಕನ್ನಡಿಗನ ಹೊಣೆಗಾರಿಕೆ ಕೂಡ ಇದರಲ್ಲಿ ಸಾಕಷ್ಟಿದೆ. ನಾವು ಕನ್ನಡವನ್ನು ಭಾಷೆಯನ್ನು ಜನಪ್ರಿಯಗೊಳಿಸುವಲ್ಲಿ ಸಾಹಿತ್ಯವನ್ನು ಓದಿ ಓದಿ ಮತ್ತು ಬರಹಗಾರರಿಗೆ ಸ್ಫೂರ್ತಿ ಮತ್ತು ಅವರಿಗೆ ಮುಖ್ಯವಾಗಿ ನಾ ಹೇಳೋದಂದ್ರೆ, ಯಾವುದೇ ಒಬ್ಬ ಬರಹಗಾರ ತನ್ನ ಕೃತಿಯನ್ನ ಕೊಡ್ಲಿಕ್ಕೆ ಬಂದ್ರೆ ಪುಕ್ಕಟೆಯಾಗಿ ಇಸ್ಕೋಬೇಡ್ರಿ.
ಹ್ಮ್
ಬೆಲೆ ನೋಡ್ರಿ, ಈ ಕಡೆ ಬೆಲೆ ನೋಡ್ರಿ, ಆ ಬೆಲೆಯನ್ನ ಆತನಿಗೆ ಬೇಡ ಬೇಡ ಅಂದ್ರೆ ಆತನಿಗೆ ಫೋನ್ ಪೇ ಮಾಡ್ಬಿಡ್ರಿ. ಈಗಂತ ಭಾಳ ಸರಳ ಐತೆ.
ಖರೀದಿಸಿ ಖರೀದಿಸಿ ಓದಿಸುವ.
ಯಾಕಂದ್ರೆ ನಾನು ಅನ್ಸೋ ಮಟ್ಟಿಗೆ ಬಹಳಷ್ಟು ಕನ್ನಡ ಸಾಹಿತಿಗಳು ಆರ್ಥಿಕ ವ್ಯವಸ್ಥೆಯೊಳಗೆ ಹಿಂದುಳಿದಿದ್ದಾರೆ. ಎಲ್ಲೋ ಒಂದ್ ನಾಲ್ಕು ಮಂದಿ ಒಳ್ಳೆ ಲೆಕ್ಚರರ್ಸು, ಶಿಕ್ಷಕರಿದ್ದವರು ಒಂದು ಸಾಹಿತ್ಯ ಕೃತಿ ತಂದ್ರು ಅವ್ರಿಗೇನು ಹೊರೆ ಆಗೋದಿಲ್ಲ. ಬಟ್ ಸಾಮಾನ್ಯ ಜನರು ಕೂಡ ಕನ್ನಡ ಕೃತಿಗಳನ್ನ, ಸಾಹಿತ್ಯ ಕೃತಿಗಳನ್ನ ಹೊರಗೆ ತರ್ತಾರೆ. ಅವ್ರಿಗೆ ಯಾವ ಮುಖಾಂತರವಾಗಿ ನೀವು ಅವ್ರಿಗೆ ಬೆನ್ನು ತಟ್ಟಬೋದು ಅಂತಂದ್ರೆ, ನೀವು ಒಂದು ಪುಸ್ತಕ ಅವ್ರಿಗೆ ಕೊಟ್ರಂದ್ರೆ ಕನಿಷ್ಠ ಆ ಮುಖಬೆಲೆಯನ್ನ ನೀವು ಅವ್ರಿಗೆ ಸಲ್ಲಿಸುವಂತ ಕೆಲಸ ಮಾಡ್ರಿ.
ಪಾವತಿಸಿ.
ಇದರಿಂದ ಖಂಡಿತವಾಗಿ ಸಾಹಿತಿಗಳು ಬೆಳೀತಾರೆ, ಸಾಹಿತ್ಯನೂ ಬೆಳಿತೈತಿ. ಯಾಕಂದ್ರೆ ಅದೇ ದೃಷ್ಟಿಯಿಂದ ಬಹಳ ಜನರು ತಮ್ಮ ಕೃತಿಗಳನ್ನ ತಮ್ಮ ಅಟ್ಟದ ಮೇಲೆ ಇಟ್ಬಿಟ್ಟಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಯಾರೂ ತಗೊಳ್ತಾ ಇಲ್ಲ, ಯಾರು ನನ್ಗೆ ಅದನ್ನ ಆಸಕ್ತಿಯಿಂದ ಓದ್ತಾ ಇಲ್ಲ ಅಂತೆ. ಯಾರಾದ್ರೂ ಬರೆದ್ರೆ ನಾವು ಬರೆದವರು ಕೂಡ, ಕೃತಿಕಾರರು ಕೂಡ ಮುಂದೆ ಬರ್ರಿ, ನಾನು ಒಂದು ಪುಸ್ತಕ ಬರ್ದೀನಿ, ದಯವಿಟ್ಟು ಇದನ್ನ ಕೊಂಡು ಓದ್ರಿ ಅಂತೇಳಿ.
ಕೊಂಡು ಹೋಗುವವರ ಸಂಖ್ಯೆ ಹೆಚ್ಚಾಗಬೇಕು ಆ ನಿಟ್ಟಿನಲ್ಲಿ ಜೊತೆಗೆ ಓದುಗರ ಸಂಖ್ಯೆಯನ್ನು ಹೆಚ್ಚಾಗಬೇಕು, ಅದು ಕೊರತೆ ಇದೆ ಅಂತ ನಾವು ಹೇಳ್ತೀವಿ.
ಕೊಂಡು ಓದೋ ಸಂಖ್ಯೆ ಹೆಚ್ಚು, ಓದಾಗ ಹೆಚ್ಚಾಗ. ಎಸ್ ಎಸ್
ಸರ್, ಇಲ್ಲಿವರೆಗೂ ಬಂದು ತಮ್ಮ ಮೇಲೆ ಇರುವ ಕೆಲ ಟೀಕೆಗಳ ಬಗ್ಗೆ ಹಾಗೂ ಕನ್ನಡ ಜಾಗೃತಿ ಬಗ್ಗೆ ಮತ್ತು ಶಿಕ್ಷಣ ವ್ಯವಸ್ಥೆ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದೀರಿ. ನಮಸ್ಕಾರ.
ಧನ್ಯವಾದ, ನಮಸ್ಕಾರ.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.